ಯಾವ ವಿಭಾಗದಲ್ಲಿ?
ಈಗ ಆಯುಧದಿಂದ ಕೊಲ್ಲುವುದು.
ಸುದರ್ಶನ ಅಂತ ಬಾಯಿ ಬಿಟ್ಟು ಹೇಳಿ ನೋಡಿ, ಇದು ಕೊಂಕು ನೋಡಿ ನಿಮಗೆ. ಸುದರ್ಶನ ಅಂತ ಬಾಯಿ ಬಿಟ್ಟು ಹೇಳಲಿಕ್ಕೂ ನಿಮ್ಮ ಮನಸ್ಸಿಲ್ಲ. ಎಲ್ಲಿವರೆಗೆ ಕಾರ್ಯಕರ್ತರನ್ನು ತುಳಿತೀರಪ್ಪ ನೀವು?
ಓಹೋ,
ಆರಂಭ ನಿಮಗೆ ಕಲಿಸ್ತೇನೆ ಈಗ.
ಇದು ನನಗ
ಮತ್ತೆ ಅಲ್ಲಿಂದ ಬಿಟ್ಟು ಬಂದು ಮತ್ತೆ ಯಾಕೆ ನಿಮ್ಗೆಲ್ಲವನ್ನು ಕಲಿಸ್ಬೇಕು ಅಂತ ಬಿಟ್ಟಿದ್ದು ನಾನು.
ಹಾ ಓ
ಮತ್ತೆ ಸುಮ್ಮನೆ ಬಿಡ್ತೇನೆ ನಾನು. ನಿಮ್ಮ ಹಾರಾಟ ಎಷ್ಟುಂಟು ನೋಡ್ತೇನೆ.
ಮೇಲಿ
ಎಷ್ಟು ಹೊತ್ತಾಯ್ತು ಸ್ವಾಮಿ ಕುಳಿತುಕೊಂಡು.
ಹೌದು.
ಈಗ ಮುಗಿಯುತ್ತದೆ ಈಗ ಮುಗಿಯುತ್ತದೆ ಅಂದಾಗ ಅಲ್ಲಿ ಕಾದೆ.
ಆ
ಹಾ, ಇನ್ನೇನು ಮುಗೀತು ಮುಗೀತು ಅನ್ನುವಾಗ ಮತ್ತೆ ಈ ಕಡೆಯಿಂದ ಪ್ರಾರಂಭ ಆಯ್ತು.
ಹ್ಮ್
ಆ ಕಡೆಯಿಂದ ಆರಂಭ ಆದಾಗ ಈ ಕಡೆಯೂ ಪ್ರಾರಂಭವಾಗಿ ಮುಗಿಯುತ್ತದೆ ಎಂದಾಗಿ ನಿರೀಕ್ಷೆ ಮಾಡಿದೆ, ಮತ್ತೆ ಈ ಕಡೆ ಪ್ರಾರಂಭ ಆಯಿತು.
ಹಾ ಹಾ
ಮಾತಾಡಿ ಮಾತಾಡಿ ಇವರಿಬ್ಬರು ಬೇಸರವೂ ಬರಲಿಲ್ವ ಸ್ವಾಮಿ?
ಹೌದು.
ಇವರೇನೋ ಮಾತಾಡ್ತಾರೆ, ಆದ್ರೆ ಕುಳಿತುಕೊಂಡವರ ತಾಳ್ಮೆ ಕೆಡಿಸುವ ದುಸ್ಸಾಹಸಕ್ಕೆ ನಾವು ಮುಂದಾಗಬಾರದು.
ಹಾ ಹಾ
ಮತ್ತೊಮ್ಮೆ ಹೀಗೆ ಮಾತಾಡ್ಲಿಕ್ಕೆ ಪ್ರಾರಂಭ ಆಯ್ತಾ ಅಣ್ಣ ಸಾಕು ಮುಗಿಸು.
ಹ್ಮ್ ಹ್ಮ್
ಇವರಿಗೆಲ್ಲಾದ್ರೂ ನಾಲ್ಕು ಕಡೆ ಹಾಗೆ ಹೇಳಿದ್ರೆ ಗೊತ್ತಾಗ್ತಿತ್ತು, ಚುರುಕಲ್ಲ ಮುಗಿಸ್ತಾ ಇದ್ರು.
ಹ್ಮ್ ಹಾ
ಅಲ್ಲ, ಇವರಿಗೆ ಸ್ವಸ್ವರೂಪ ಜ್ಞಾನ ಇಲ್ವಾ ಕೇಳ್ತೇನೆ.
ಆ
ಎಲ್ಲಿಯಾದ್ರೂ ಉಂಟಾ ಸ್ವಾಮಿ?
ಹ್ಮ್
ಭೂಲೋಕದ ಗಾಳಿ ವೈಕುಂಠಕ್ಕೂ ಬೀಸಿತ.
ಹಾ
ಗಂಡನನ್ನು ಹೆಂಡತಿ ಹೊಗಳುವುದು, ಹೆಂಡತಿಯನ್ನು ಗಂಡನ ಹೊಗಳುವುದು, ಇದು ಎಲ್ಲಿಯಾದ್ರೂ ಉಂಟಾ?
ಹೌದು. ಹ್ಮ್
ಆ ಮಟ್ಟಿಗೆ ನಮ್ಮ ದೇವರು ಬಹಳ ಜಾಗ್ರತೆ ಮಾಡಿದ್ದಾರೆ.
ಅಲ್ವಾ?
ತನ್ನ ಮನೆಯಲ್ಲಿ ತನ್ನ ಮನೆಯ ಹೆಂಡತಿಯನ್ನೇ ಹೊಗಳ್ತಾ ಇದ್ದಾರೆ.
ಹೌದು.
ಕೆಲವರಿಗೆಲ್ಲ ಹೇಗೆ ಗೊತ್ತಾ, ತನ್ನ ಹೆಂಡತಿ ಹೊಗಳುವುದಕ್ಕಿಂತಲೂ ಬೇರೆಯವ್ರ ಹೆಂಡತಿ ಹೊಗಳುವಾಗಲೇ ಒಂದು ಜಾತಿ ಸಂತೋಷ.
ಹಾ ಹೋ ಹೋ ಹ್ಮ್
ಹೌದಪ್ಪ, ಅಕುಂಠಿತವಾದದ್ದು ವೈಕುಂಠ.
ಹಾ
ರಾಗದ್ವೇಷಗಳಿಲ್ಲಿ ಇಲ್ಲ, ವ್ಯಾಮೋಹತೆ ಖಂಡಿತ ಇಲ್ಲವೇ ಇಲ್ಲ.
ಹ್ಮ್ ಹಾ
ಇಲ್ಲಿ ಮೌನವೇ ಹೆಚ್ಚು.
ಹಾ
ಮೌನದಿಂದಲೇ ಮಂತ್ರ ಹುಟ್ಟುವುದಂತೆ.
ಹಾ
ಯಾಕೆ ಇವರಿಬ್ಬರಿಗೆ ಅರ್ಥ ಆಗದೆ ಹೋಯಿತು ಈಗ?
ಹೌದು.
ಇವರ ಸಂಭಾಷಣೆ ಕೇಳಿದಾಗ ಸಣ್ಣ ಕತೆ ನೆನಪಾಗುವುದು ಸ್ವಾಮಿ.
ಏನ್ ಕತೆ?
ಕೀರ್ತನೆಗಾರನೊಬ್ಬ ಚಂದವಾಗಿ ಕೀರ್ತನೆ ಮಾಡ್ತಾ ಇದ್ದ.
ಹಾ
ಅವನ ಕೀರ್ತನೆ ಕೇಳುತ್ತಾ ಕೇಳುತ್ತಾ ಇದ್ದ ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎದ್ದು ತಮ್ಮ ಮನೆಯ ಮತ್ತ ಮುಖ ಮಾಡಿ ಹೊರಟ್ರಂತೆ.
ಹ್ಮ್ ಹಾ
ಕೊನೆಗೆ ಒಬ್ಬ ಮುಂದೆ ಕೂತ್ಕೊಂಡು ಬಹಳ ಆಸಕ್ತಿಯಿಂದ ಕೇಳ್ತಾ ಇದ್ನಂತೆ.
ಹ್ಮ್
ಈ ಕೀರ್ತನೆಗಾರನಿಗೆ ಬಹಳ ಸಂತೋಷ ಆಗಿದ್ದಲ್ವ, ಒಬ್ಬನಾದ್ರೂ ಇದ್ದಾನಲ್ಲ ಎನ್ನುವ ಕಾರಣಕ್ಕಾಗಿ ಭಯಂಕರ ಅವ ಅಧ್ಯಯನ ಮಾಡಿದ್ದೆಲ್ಲ ಹೇಳಿಬಿಟ್ಟ.
ಹಾ ಹೌದು. ಹಾ
ಕೀರ್ತನೆ ಮುಗಿದ ಬಳಿಕ ಮುಂದೆ ಕುಳಿತ ವ್ಯಕ್ತಿಯನ್ನು ಕರೆದು ಕೇಳಿದ್ನಂತೆ, ಹೇಗಾಯ್ತಪ್ಪ ನನ್ನ ಕೀರ್ತನೆ?
ಹಾ ಹ್ಮ್
ಆಗ ಅವ ಹೇಳಿದ್ನಂತೆ, ನಿನ್ನ ಕೀರ್ತನೆ ಹುಲಿ ಹೊರಲಿ, ನಿನ್ನ ಕೀರ್ತನೆ ಕೇಳಿ ಕುಳಿತದ್ದಲ್ಲ, ನೀನು ಕುಳಿತುಕೊಂಡು ಚಾಪೆ ನನ್ನದ್ದು.
ಹಾ ಹಾ ಹ್ಮ್
ನಾನು ಆ ಚಾಪೆ ತಗೊಂಡು ಹೋಗ್ಲಿಲ್ಲ ಅಂತ ಆದ್ರೆ ಮನೆಯಲ್ಲಿ ಬಾಯಿಗೆ ಬಂದಾಗ ಬೈತಾರ, ನಿನ್ನ ಕೀರ್ತನೆ ಯಾರಿಗ್ ಬೇಕಣ್ಣ?
ಹಾ
ನಮಗೂ ಹಾಗೆ ಸ್ವಾಮಿ, ಇವ್ರದ್ದು ಹಾಡ್ರಾಗಲೇ ಮುಗಿಯುವಾಗಿಲ್ಲ, ನಾವಿಳಿದು ಬರುವಾಗಿಲ್ಲ.
ಹ್ಮ್ ಹ್ಮ್
ಈಗ ಮುಗೀತದೆ ಈಗ ಮುಗೀತದೆ. ಅಲ್ಲ, ನಮ್ಮ ಅಮ್ಮನು ಇಷ್ಟೆಲ್ಲ ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೆ ಯಾವಾಗ ಕೇಳ್ತೇನೆ.
ಆ
ಸಹವಾಸ ದೋಷ ಗೊತ್ತಾಯ್ತು ಸ್ವಾಮಿ.
ಹ್ಮ್
ನಾನು ಆಲೋಚನೆ ಮಾಡುವುದೇನು ಗೊತ್ತಾ?
ಏನು?
ತಾಯಿಯಾದವಳು ತನ್ನ ಮಗುವನ್ನು ಕರೆದುಕೊಂಡು ಹೋಗ್ತಾ ಇರ್ತದೆ.
ಹಾ
ಮಾವಿನ ಮರದ ತುತ್ತ ತುದಿಯಲ್ಲಿ ಗಳಿತ ಹಣ್ಣೊಂದನ್ನು ಕಂಡ ಮಗು ಅಮ್ಮನಲ್ಲಿ ಉತ್ತರ ಉತ್ತರಿಸ್ತಾಳೆ, ಅಮ್ಮ ಹಣ್ಣು ಕಾಯಿ ಯಾಕೆ ಹಸಿರಿತ್ತು, ಹಣ್ಣಾದ ಬಳಿಕ ಯಾಕೆ ಹಳದಿಯೋ ಯಾಕೆ ಕೆಂಪನೆ ಬಣ್ಣಕ್ಕೆ ತಿರುಗಿತ್ತು?
ಹ್ಮ್ ಹಾ
ಅದು ಹಾಗೆ ಮಗು ಅಂತ ಉತ್ತರ ಕೊಟ್ಟು ಕರೆದುಕೊಂಡು ಹೋದ್ಲಂತೆ.
ಹಾ ಯಾಕೆ?
ಯಾಕೆ? ಅದು ಸತ್ಯಶೋಧನ ಅಲ್ಲಿ ಆಗ್ಲಿಲ್ಲ ಸ್ವಾಮಿ.
ಹಾ
ಆಲೋಚನೆ ಮಾಡಿ ನೋಡಿ, ಸರಿಯಾಗಿ ಪ್ರಶ್ನೆ ಮಾಡಿದ್ರೆ ಇಲ್ಲಿ ಹೆಚ್ಚಿಗೆ ಪ್ರಸಂಗದಲ್ಲಿ ಕೆಲಸ ಮಾಡಿದವರು ಯಾರು ಎಂಬ ಸತ್ಯಶೋಧನ ಆಗಬೇಕು ಸ್ವಾಮಿ.
ಹ್ಮ್ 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 ಹೌದಪ್ಪ.
ನಾವು ಇನ್ನೂ ಸುಮ್ಮನೆ ಕುಳಿತುವಂತಾದರೆ ನಮಗೆ ಯಾವ ಪ್ರಸಂಗದಲ್ಲಿ ಇವರು ಇವತ್ತು ಅವಕಾಶ ಕೊಡುವುದಿಲ್ಲ.
ಹ್ಮ್ ಹ್ಮ್
ಒಂದು ಅವಕಾಶ ಸಿಕ್ಕಿದ ಮೇಲೆ ಪ್ರಚಾರಕ್ಕೆ ಬರುವುದು, ಮತ್ತೊಂದು ಪ್ರಚಾರಕ್ಕೆ ಬಂದ ಮೇಲೆ ಅವಕಾಶ ಸಿಗುವುದು.
ಹಾ ಹಾ
ನಮಗಿದು ಎರಡು ಇದ್ರೂ ಇವರು ಅವಕಾಶ ಕೊಡ್ತಾ ಇಲ್ಲ.
ಹ್ಮ್
ಒಂದೋ ಇವರು ಈ ರೀತಿ ಹೇಳುವುದನ್ನು ಇನ್ನು ಮುಂದೆ ನಿಲ್ಲಿಸಬೇಕು, ಅದಲ್ಲ ನಾಲ್ಕು ಸಾರಿ ನಮ್ಮ ಹೆಸರು ಹೇಳಿ ಪ್ರಾರಂಭ ಮಾಡಬೇಕು.
ಹಾ ಹ್ಮ್ ಹಾ.
ಅಷ್ಟು ಮಾಡೇ ಹೋಗ್ತೇನೆ ಇವತ್ತು. ಅಮ್ಮ ನಮೋ ನಮಃ.
ಏನು ಇದು?
ಲಕ್ಷ್ಮಿ, ಸುದರ್ಶನ ಒಬ್ಬ ಕೈ ಬಿಟ್ಟು ಹೋದ.
ಹಾ ಹಾ
ಏನಾಯ್ತು?
ಅಲ್ಲ ಅಲ್ಲ, ಕೈ ಬಿಟ್ಟು ಹೋದ ಅಂತ ಹೇಳಿದೆ.
ಬಂದ ಅಲ್ಲ,
ಪುನಃ ಅವರು ಕೈ ಬಿಟ್ಟು ಹೋದಂತ ಹಿಡಿತಾರೆ ಬಿಟ್ರೆ ಕೈ ಹಿಡಿದ ಪ್ರಸಂಗ ನೆನಪು ಮಾಡುವುದಿಲ್ಲ ನೋಡಿ.
ನನಗೆ ಅದಾಶ್ಚರ್ಯ ಅಲ್ವಪ್ಪ.
ಏನಮ್ಮ?
ನಾವು ಇಬ್ರು ಸೇರಿ ಅಷ್ಟೊತ್ತು ಮಾತಾಡಿದ್ದು, ನೀವು ಒಬ್ಬ ಬಂದು ಎಷ್ಟೊತ್ತು ಮಾತಾಡ್ದಿಯೋ?
ಹೌದು,
ಹಾ
ಲೆಕ್ಕ ಸಿಕ್ತಾ ನಿಮ್ಮಿಬ್ಬರಿಗೆ ಇವತ್ತು ನಾನು ಒಬ್ಬ ಸಾಕು ಅಂತೇಳಿ.
ಹಾ ಹೌದಪ್ಪ.
ಹಾ ಹಾ ಹೇಗೆ?
ಈಗ ಕ್ರಮ ಹೇಗೆ? ತಂದೆಗೆ ಬಂದು ನಮಿಸುವುದು, ತಂದೆಯಿಂದ ಆಶೀರ್ವಾದ ಪಡೆಯುವುದು ಕ್ರಮ.
ಹ್ಮ್ ಕ್ರಮ
ತಾಯಿಗೆ ನಮಸ್ಕರಿಸುವುದು ತಪ್ಪಂತಲ್ಲ, ಮೊದಲು ಹೇಳಿದ್ದು.
ಅಲ್ ಹಾ ಹ್ಮ್ ಹಾ
ಆದ್ರೆ ನೀನ್ ಹಾಗೆ ಮಾಡ್ಲಿಲ್ಲ. ತಂದೆ ಬಳಿ ಹೋದೆ, ನನ್ನ ಬಳಿಗೆ ಬಂದು ನನ್ನ ನಮಸ್ಕಾರ ಮಾಡಿದೆ.
ಹೌದು, ಅದು ಆರಂಭದಲ್ಲೇ ನಾನು ಸ್ವಲ್ಪ ತಪ್ಪಿದ್ದೇನೆ.
ಏನು ಇದು ಈ ನಮಸ್ಕಾರ ಚಮತ್ಕಾರ? ಹ್ಮ್
ತಪ್ಪಿದ್ದನ್ನು ಈಗ ಸರಿಪಡಿಸಿಕೊಳ್ತಾ ಇದ್ದೇನೆ.
ಹ ಹೇಗೆ?
ಲೋಕದ ರೂಢಿ ಹೇಗೆ? ಲಕ್ಷ್ಮೀನಾರಾಯಣ, ಲಕ್ಷ್ಮೀ ಜನಾರ್ದನ.
ಹಾ ಹ್ಮ್ ಹ್ಮ್
ಮೊದಲು ಲಕ್ಷ್ಮಿಗೆ, ಮತ್ತೆ ಜನಾರ್ದನನಿಗೆ.
ಹಾ
ಅವರಿಗೆ ನಮಸ್ಕಾರ ಕೊಡಲಿಲ್ಲ ಅಂತ ನೀವು ಬೇಸರ ಮಾಡ್ಕೊಳ್ಬೇಡಿ.
ಹ್ಮ್ ಹೌದಾ?
ಈಗ ಕೊಡ್ತೇನೆ. ದೇವ್ರ ನಮಸ್ಕಾರ.
ಆ ತಗೊಳ್ಬೇಕಾ?
ನೋಡಿ, ನಿಮಗ್ ಬಿಟ್ಟಿದ್ದು ನಾನು ಕುಡಿದು ಕೊಟ್ಟಿದ್ದೇನೆ.
ಹಾ ಹಾ.
ಇದೇನಪ್ಪ?
ಕೊನೆಗೂ ಹೀಗೆ ಹೇಳಿ ತಗೊಳ್ಬೇಕಾ?
ಅಲ್ಲ, ನ ನಮಸ್ಕಾರದಲ್ಲಿ ಹಲವು ವಿಧ ಇದೆ.
ಹೌದು,
ದೊಡ್ಡವರನ್ನ ಕಂಡಾಗ
ಭೂಲೋಕದಲ್ಲಿ ಒಂದೊಂದು ನಮಸ್ಕಾರ ನೋಡ್ಬೇಕಮ್ಮ.
ಇದು ಈ ರೀತಿ ನಮಸ್ಕಾರ.
ಹೌದು, ಹಾ
ಇನ್ನು ನಿಮ್ಮ ಸಹವಾಸವೇ ಸಾಕು, ಆ ನಮಸ್ಕಾರ.
ಹಾ ನಿಜವಾಗ್ಲೂ ಆ ನಮಸ್ಕಾರ ಮಾಡಬೇಕಿತ್ತು ನಾನು.
ಹ ಇದು ನಿಮಗಿಂತ ನಾನೇನು ಕಡಿಮೆ ಅಲ್ಲ ಅಂತ ಹೇಳುವುದು, ಆ ನಮಸ್ಕಾರ.
ಹಾ ಹಾಗೆ ಹಾ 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 ಹಾಗೆ ಭೂಲೋಕದಲ್ಲಿ ವಿವಿಧ ರೀತಿಯ ನಮಸ್ಕಾರ.
ಹ್ಮ್ ಹ್ಮ್ ಹ್ಮ್
ದೇವ್ರ ಕಂಡ ಇಷ್ಟೇ ಮಾಡೋದು.
ಹಾ, ಅದು ಕ್ರಮ ಅಲ್ಲ ಅದು.
ಅಡ್ಡ ಬೀಳ್ಲಿಕ್ಕೆ ಅವರಿಗೆ ಬಿಡುದು ಅಲ್ಲ ಅಲ್ಲ ಅಲ್ಲ.
ಹಾಗ ಹೌದೌದು.
ಅವನ ಅವನ ತಿರುಗಾಟ ಕೆಲವು ಉಂಟೆ.
ಹಾ ಮತ್ತೆ ಹಾ
ಹ್ಮ್.
ಹಾಗಿದ್ರೆ ನನ್ನವರ ಕರದೊಳಗೆ ರಾರಾಜಿಸುವ ನೀನೀಗ ಒಮ್ಮೆಲೆ ಆಕಾರ ತಳೆದು ಜೀವ ತಳೆದು ಇದಿರಿಗೆ ಬಂದು ಬಹಳ ಮಾತಾಡಿದೆ.
ಹಾ ನಾನು ಒಮ್ಮೆ ಬಂದೆ. ಹಾ
ಯಾಕೆ ಬಂದಿ ಅಂತ ಗೊತ್ತಾಗ್ಲಿಲ್ಲ ನೀನು.
ಅಲ್ಲ,
ಹಾ, ನೀನ್ ನೀ ಯಾಕೆ ಬಂದೆ ಇವತ್ತು?
ಹೌದು, ನಾನು ಯಾಕೆ ಬಂದ್ ನಾನು ಯಾಕೆ ಬಂದೆ ನೀವು ನಾನು ಬರ್ಲಿಕ್ಕೆ ಕಾರಣವೇ ನೀವು. ಇವತ್ತೊಂದು ಈ ಪ್ರಸಂಗ ಇಲ್ಲಿ ಸೃಷ್ಟಿ ಆಗ್ತದೆ ಅಂತ ಆದ ಕಾರಣ ನೀವಿಬ್ರು.
ನಾವೇನು ಮಾಡಿದೆವು?
ನೀವಿಬ್ರು ಇಷ್ಟು ಮಾತಾಡದೆ ಇದ್ರೆ ನಾನು ಇಷ್ಟೊತ್ತಿಗೆ ಬರ್ತಾ ಇರಲಿಲ್ಲ, ಕೊನೆಗೆಲ್ಲ ಬಂದು ಹೋಗ್ತಿದ್ದೆ ನಾನು.
ನಾವು ಉತ್ತಮ ಮಾತಾಡಿದ್ರೆ ಕೇಳುವವರಿದ್ದಾರಪ್ಪ.
ಹಾ
ಯಾಕೆಂದ್ರೆ ಕೇಳುಗರೆಲ್ಲ ಜ್ಞಾನಿಗಳಿದ್ದಾರೆ.
ಗಟ್ಟಿ ಮಾಡ್ಕೊಳ್ತಿದ್ರಿ.
ಎಲ್ಲಿ ಉತ್ತಮವಾದ ಮಾತುಗಳು ಬರ್ತದೋ ಅಲ್ಲಿ ಸರಿಯಾದ ಪ್ರತಿಕ್ರಿಯೆ ಕೂಡ ಬರ್ತದೆ.
ಹಾ ಹಾ ಹೇಗಿರಬೇಕು, ಇರಬಾರದು.
ಮಾತು ಹೇಗಿರಬೇಕು? ಹೇಗಾದರೂ ಇರಬಾರದು. ಅವರು ಹಾಗೆ ಇವರು ಹೀಗೆ, ಯಾರ ಹಂಗೂ ಇರಬಾರದು.
ಹಾ ಹಾ
ಆದ್ರೆ ಕೇಳುವ ಹಾಗೆ ಇರಬೇಕು.
ಹೌದಮ್ಮ,
ಮಾತಿನಲ್ಲಿ ಮಾತಿರಬೇಕು, ಮಾತಿನಲ್ಲಿ ಆತನಿರಬೇಕು, ಮಾತಿನಲ್ಲಿ ಪ್ರೀತಿ ಇರಬೇಕು, ಮಾತಿನಲ್ಲಿ ನೀತಿ ಇರಬೇಕು, ಮಾತಿನಲ್ಲಿ ಭೀತಿ ಇರಬೇಕು, ಮಾತಿನಲ್ಲಿ ಉದ್ದೇಶ ಇರಬೇಕು, ಆದೇಶ ಇರಬೇಕು, ಉಪದೇಶ ಇರಬೇಕು, ಸಂದೇಶ ಇರಬೇಕು, ಮಾತಿನಲ್ಲಿ ತೂಕ ಇರಬೇಕು. ಇಲ್ಲ ಎಂದರೆ ಸುಮ್ಮನೆ ಕುಳಿತಿರಬೇಕು.
ನಿಜವಾಗಲೂ ಅದ್ಭುತ ಮಾತಾಡಿದ್ದೀರಿ ನೀವು.
ಹಾ
ಮಾತು ಎಂದರೆ ಹೇಗಿರಬೇಕು, ಹೀಗಿರಬೇಕು.
ಹ್ಮ್
ಪಾಯಸ ಹಂಡೆಗಟ್ಟಲೆ ಉಂಟು ಅಂತೇಳಿ ಎಲ್ಲ ಪಾಯಸನ ಊಟ ಮಾಡ್ಲಿಕ್ಕೆ ಆಗ್ತದಮ್ಮ?
ಎಷ್ಟು ಬೇಕೋ ಅಷ್ಟನ್ನೇ ಸ್ವೀಕರಿಸುವುದು.
ನೀವು ಅಷ್ಟು ಇಬ್ರು ಎಷ್ಟು ಬೇಕು ಅಷ್ಟೇ ಮಾತಾಡಿ, ಹೆಚ್ಚಿಗೆ ಮಾತಾಡಿ ತಲೆ ತಿನ್ಬೇಡಿ,
ನಾವು ಕಡಿಮೆ ಕಡಿಮೆ ಮಾತಾಡಿದ್ದು ಅಲ್ಲ. ಏನಾಯ್ತು ಅದರಿಂದ ನಿನಗೆ?
ಕಷ್ಟ ಆಯ್ತು ನನಗೆ.
ಏನ್ ಕಷ್ಟ ಹೇಳು.
ಒಂದೆರಡು ಮಾತಾಡ್ಲೇ ತಾಯೇ ದೇವಿ.
ನೀನಿರುವುದೆಲ್ಲಿ ಉಚಿತ ಕೇಳಿದ್ರೆ ಕರದಲ್ಲಿ, ಕರದೊಳಗೆ ನೀವು ಉಚಿತ.
ಹಾ ಹೌದು ಹೌದು, ಈಗ ನಿಮ್ಮೆದುರು ಬಂದೆ ಖಚಿತ.
ಅಲ್ಲಿರುವುದು ಬಿಟ್ಟುಕೊಂಡು ಇಲ್ಲಿ ಬಂದೆಯಲ್ಲ, ಯಾಕೆ ಖಚಿತ?
ಮತ್ತೊಮ್ಮೆ ವಂದಿಸಿಕೊಳ್ತಾ ಇದ್ದೇನೆ ಲಕ್ಷ್ಮೀದೇವಿ.
ಹ್ಮ್ ಯಾಕೆ ಹಲವು ನಮಸ್ಕಾರ?
ಅದೃಷ್ಟದ ಅಧಿದೈವತೆ ಯಾರು ಕೇಳ ಲಕ್ಷ್ಮೀದೇವಿ.
ಹ್ಮ್
ಲೋಕದಲ್ಲಿ ಪ್ರತಿಯೊಂದು ಆಗು ಹೋಗುವುದಕ್ಕೂ ವಾಹನಕ್ಕೂ ಲಕ್ಷ್ಮಿ ಅಂತ ಹೇಳಿದ್ರು, ಸುಖಗಳಿಗೂ ಲಕ್ಷ್ಮಿ ಅಂದ್ರು, ಕೊನೆಗೆ ಮೋಕ್ಷಕ್ಕೂ ಲಕ್ಷ್ಮಿ ಅನ್ನೋದಾಗಿ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ವಿಷಾದ ಆಗ್ತದಮ್ಮ.
ಹ್ಮ್
ತಾಯಿ ಲಕ್ಷ್ಮೀದೇವಿಯ ನಾಲಿಗೆಯಲ್ಲಿ ಸರಸ್ವತಿ ದೇವಿ ಕುಂಠಿತವಾಯ್ತಾ?
ಯಾಕೆ, ಏನಾಯ್ತು?
ಸಾರಸನಾಭನನ್ನು ಮೂರಲೋಕದಲ್ಲಿ ಹೊಗಳುತ್ತಾ ಇದ್ದಾರೆ ಎನ್ನುವ ರೀತಿಯಲ್ಲಿ ಗುಣಗಾನ ಮಾಡ್ತಾ ಇದ್ದೀರಿ.
ಹ್ಮ್ ಹೌದು.
ಅವರ ರೂಪದ ಬಗ್ಗೆ ವರ್ಣನೆ ಮಾಡಿದೆ.
ಹ್ಮ್ ಹಾ
ಸಹಜವು, ಹೆಣ್ಣಾದವಳು ತನ್ನ ಗಂಡನನ್ನು ಹೊಗಳುವುದು ಭೂಲೋಕದ ಕ್ರಿಯೆ ಹೌದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವರು ಪ್ರತಿಕ್ರಿಯೆಯೂ ಕೊಟ್ಟಿದ್ದಾರೆ, ಒಪ್ಪಿಕೊಳ್ಳೋಣ, ಮೆಚ್ಚಿಕೊಳ್ಳೋಣ.
ಹ್ಮ್ ಹ್ಮ್
ಮತ್ತೆ ಅವರ ಕುರಿತಾಗಿ ವಿಶೇಷವಾದಂಥ ಗುಣಗಳನ್ನು ಹೊಗಳಿದ್ರಿ.
ಹಾ ಹ್ಮ್
ಸಹಜವು, ಅವರಿದ್ದ ಸ್ಥಳದ ವಿಶೇಷತೆ, ಮಹಿಮೆ, ಗರಿಮೆಗಳನ್ನೆಲ್ಲ ಎಳೆ ಎಳೆಯಾಗಿ ಬಿತ್ತರಿಸಿದ್ರಿ, ಸಹಜವೇ.
ಹ್ಮ್ ನಾವು ಇಲ್ಲಿ ಅಂತಲ್ಲ. ಹಾ ಹ್ಮ್
ಆದರೆ ನಿಮ್ಮ ಯಜಮಾನರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಅದು ಸ್ವಲ್ಪ ಬೇಸರವಾಯಿತು.
ಹ್ಮ್ ಹಾ
ಇದ್ದದ್ದು ಇದ್ದಾಗ ಹೇಳಬೇಕು.
ಈಗ ವ್ಯಕ್ತಿಯ ಕುರಿತು ಹೊಗಳಿದ್ದಕ್ಕೆ ಬೇಸರವ, ವ್ಯಕ್ತಿತ್ವದ ಕುರಿತು ಹೊಗಳಿದ್ದಕ್ಕೆ ಬೇಸರವ?
ನಿಮ್ಮ ಯಜಮಾನರ ವ್ಯಕ್ತಿತ್ವದ ಕುರಿತಾಗಿ ನಾನು ಕೇಳುವುದಮ್ಮ, ನಿಮ್ಮ ಯಜಮಾನರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ, ಮಾಡಿದ್ದಾರೆ ಅಂತಾದ್ರೆ ಹೇಗೆ ಮಾಡಿದ್ದಾರೆ, ಯಾವ ಕಾರ್ಯ ಮಾಡಿದ್ದಾರೆ?
ಹಾ ಹ್ಮ್ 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 ಹ್ಮ್
ಹಲವು ಅವತಾರವನ್ನು ಎತ್ತಿದರು, ಹಲವು ದುಷ್ಟರನ್ನು ಕೊಂದರು, ಲೋಕೋದ್ಧಾರಣ ಮಾಡಿದರು ಎಂಬಲ್ಲಿಗೆ ಅವರೊಬ್ಬರೇ ಮಾಡಿದ್ದಲ್ಲ, ಹೇಳಬೇಕು ಅಂತ ಆದ್ರೆ ನಿಮ್ಮ ಯಜಮಾನರು ಇವತ್ತು ಸ್ವಲ್ಪ ಪ್ರಚಾರದಲ್ಲಿ ಇದ್ದಾರಂತಾದ್ರೆ ಅದಕ್ಕೆ ಕಾರಣ ನಾನು ಎನ್ನುವ ಕಾರಣಕ್ಕೆ ನಾನು ಎನ್ನುವುದು ನನ್ನಲ್ಲಿ ಜಾಗೃತವಾದಾಗ ಆಯುಧವಾದಂತ ನಾನು ಆಕಾರ ತಳೆದು ಬಂದೆ.
ಹ್ಮ್ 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 ನನ್ನವರ ಕುರಿತು ನಾ ಸುಮ್ ಸುಮ್ಮನೆ ಹೊಗಳುವುದಕ್ಕೆ ಮುಂದಾಗಿದ್ದಲ್ಲ.
ಅಲ್ಲ, ಇವತ್ತು ಹಾಗಾಯ್ತಲ್ಲ ಅಂತೇಳಿ.
ಅಲ್ವೇ ಅಲ್ಲ.
ಹಾ, ಏನು
ಇಲ್ಲಿ ಎಂದರೇನು? ಇಳೆಯಲ್ಲೂ ಕೂಡ ಮಾಡಬೇಕಾದ ಹಾಗೆ ಹೆಂಡತಿಯಾದವಳು ಗಂಡ ಮಾಡಿದ ಸಣ್ಣ ಕೆಲಸವನ್ನಾದರೂ ದೊಡ್ಡದು ಎಂಬಂತೆ ಆಡಿದ್ರೆ ಇನ್ನೇನಾದ್ರೂ ಸ್ವಲ್ಪ ಮಾಡುವ ಅಥವಾ ಏನಾದರೂ ತರುವ ಅಂತ ಗಂಡನಿಗೊಂದು ಮನಸ್ಸಾಗುತ್ತದೆ.
ಹಾ ಹ್ಮ್ ಹ್ಮ್ ಹಾ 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 ಹಾ
ಇಲ್ಲಿ ಇಲ್ಲಿ ಅಂತದ್ದಲ್ಲ, ಇಳೆಗೆ ಸಂಬಂಧಿಸಿ ಹೇಳಿದ್ದೆ ನಾನು. ಇಲ್ಲಿ ನನ್ನವರು ಮಾಡಿದ ಸಾಹಸದ ಕಥೆ ಕುರಿತು ನಾನೇನೋ ಹೊಗಳಿದೆ, ಹೊಗಳುವ ಹಾಗೆ ಮಾಡಿದ್ದಾರೆ ಅವರು.
ಹಾ ಹಾ ನಿಮ್ಮ ಯಜಮಾನರು ಹೊಗಳುವಾಗ ಅಂತ ಘನ ಕಾರ್ಯ ಏನು ಮಾಡಿದ್ದಾರೆ?
ದುಷ್ಟ ದಾನವರು ತಲೆ ಎತ್ತಿ ಮೆರೆದಾಗ ದುಷ್ಟ ರಕ್ಕಸರನ್ನ ಕೊಂದವರು ನನ್ನ ಯಜಮಾನರು.
ಹಾ, ಯಾರು? ಎಲ್ಲಿ ಕೊಂದಿದ್ದು?
ಇಳೆಯಲ್ಲಿ
ಮಾಡಿದ್ದಮ್ಮ?
ಒಬ್ಬರು ಉತ್ತಮ ಕೆಲಸವನ್ನ ಮಾಡಿದ್ರೆ ಗುರುತಿಸುವವರು ಹಲವರಿದ್ದಾರೆ.
ಹಾ, ಹೌದು.
ಹಾಗಿದ್ರೆ ನನ್ನವರು ಏನೂ ಮಾಡದೆ ನಾನು ಹೇಳುವುದು
ಸುಮ್ಮನೆ ಸುಮ್ ಮಾತಾಡಬೇಡ, ಸುಮ್ಮನೆ.
ಅಲ್ಲ, ನೀನು ಬೇರೆಯವ್ರ ಕುರಿತು ಹೊಗಳಿದ್ರೆ ಏನು ಹೊಟ್ಟೆಗಿಚ್ಚಾಗುದಾ?
ಅದಲ್ಲ, ನೀವು ಒಳ್ಳೆ ಕಾರ್ಯ ಮಾಡಿದ್ರೆ ಹೊಗಳಿ.
ಹ,
ನಿಮ್ಮ ಯಜಮಾನರು ಸುಮ್ಮನೆ ಇರ್ತೀರಮ್ಮ.
ಒಳ್ಳೆದನ್ನೇ ಮಾಡಿದ್ದು, ಯಾಕೆ ಏನಾಯ್ತು?
ನಿಮ್ಮ ಯಜಮಾನರು ಏನಾದರೂ ಹೆಸರು ಮಾಡಿದ್ದಿದ್ರೆ ಅದು ಸುದರ್ಶನ ಬೆವರ ಹನಿಯ ಅಡಿಯಲ್ಲಿ.
ಹಾ,
ಸತ್ಯ ಹೇಳಿ, ಆತ್ಮಸಾಕ್ಷಿಯಾಗಿ ಒಪ್ಕೊಳ್ಳಿ.
ಏನು
ನಿಮ್ಮ ಯಜಮಾನರು ಎಲ್ಲಿಯಾದರೂ ಮೈಕೈ ನೋವು ಮಾಡ್ಕೊಂಡು ಪ್ರಸಂಗ ಒಂದಾದರೂ ಉಂಟಾ?
ಬೇಡವೇ ಬೇಡ,
ಹೋದಲ್ಲಿ ನಾಲ್ಕು ನಾಲ್ಕು ಮಾತಾಡ ನಗೆಯಾಡಿ ಬಂದ್ರು ಬಿಟ್ರೆ ನಮ್ಮಾಗ ಮೈಕೈ ಹೊಡಿ ಮಾಡ್ಕೊಳ್ಳಿಲ್ಲ.
ಅವರಿಗೆ ಅಂತ ಪ್ರಮೇಯವೇ ಇಲ್ಲ.
ಹಾ
ಮೈಕೈ ಒಡಿ ಮಾಡಿಕೊಂಡು ತಾನು ಕಾಣಿಸಿಕೊಳ್ಳಬೇಕು ಎನ್ನುವ ಪ್ರಮೇಯವೇ ಇಲ್ಲ.
ಹಾ ಯಾಕಿಲ್ಲ?
ಅವರು ಕುಳಿತ್ರೆ ಕಾಣಿಸಿಕೊಳ್ತಾರೆ, ನಿಂತ್ರೆ ಕಾಣಿಸಿಕೊಳ್ತಾರೆ, ನಗಾಡಿದ್ರೆ ಕಾಣಿಸಿಕೊಳ್ತಾರೆ ಅಂತ ಯೋಗ್ಯತೆ ಇದ್ದವರವರು.
ಯಾಕಿಲ್ಲ? ಯಾಕಿಲ್ಲ?
ಹಾ,
ನಾವಿದ್ದೇವಲ್ಲ,
ನಿನ್ನ ಹಣೆ ಬರ ಏನ್ ಮಾಡ್ಲಿಕ್ಕೆ ಆಗ್ತದೆ?
ಹಣೆ ಬರ
ನೀನು ಮೈಕ ಹೊಡಿ ಮಾಡ್ಕೊಂಡೇ ಕಾಣಿಸ್ಕೊಳ್ಬೇಕು.
ನಾ ನೆನ್ ನೆನಪಿಟ್ಕೊಳ್ಳಿ, ಮೈಕೈ ಹೊಡಿ ಮಾಡಿಕೊಂಡೂ ಕಾಣಿಸ್ತೇನೆ, ಸಂದರ್ಭ ಬಂದ್ರೆ ಮಾತಾಡಿಯೂ ಕಾಣಿಸ್ಕೊಳ್ತೇನೆ.
ಏನು ಹ್ಮ್
ನಿಮ್ಮ ಯಜಮಾನರ ನಾಲ್ಕು ಮಾತಾಡೇ ಕಾಣಿಸ್ಕೊಳ್ಬೇಕು ಬಿಟ್ರೆ ನನ್ನಾಗ ಮೈಕೈ ಹೊಡಿ ಮಾಡ್ಕೊಳ್ಲಿಕ್ಕೆ ಆಗುದಿಲ್ಲ.
ಆ ನಿನಗೆ ಮಾತಾಡಿ ಕಾಣಿಸಿಕೊಳ್ಳೋ ಸಂದರ್ಭ ಯಾವಾಗ ಬರ್ತದೆ ಅಂತ ಕಾಯುವುದು ಇದು
ಈಗಿಲ್ಲ ಪ್ರಾರಂಭ, ನಿಮಗೆ ಕಲಿಸ್ತೇನೆ ಈಗ.
ನನಗ?
ಮತ್ತೆ ಮ್ಯಾ ಅಲ್ಲಿಂದ ಬಿಟ್ಟು ಬಂದು ಮತ್ತೆ ಯಾಕೆ ನಿಮ್ಗೆಲ್ಲವನ್ನು ಕಲಿಸ್ಬೇಕು ಅಂತ ಬಿಟ್ಟಿದ್ದು ನಾನು.
ಹಾ, ಓ
ಮತ್ತೆ ಸುಮ್ಮನೆ ಬಿಡ್ತೇನೆ ನಾನು. ನಿಮ್ಮ ಹಾರಾಟ ಎಷ್ಟುಂಟು ನೋಡ್ತೇನೆ.
ಮೇಲಿದ್ ಮೇ
ಅಬಾಬಾಬಾಬಾ, ಭಯಂಕರ ಆಯ್ತು ನಿಮ್ಮದೆಲ್ಲ.
ಮೇಲಿದ್ದವ ಕೆಳಗೆ ಬಂದಿದ್ದು ಕಲಿಸ್ಲಿಕ್ಕೆ, ಮೇಲಿದ್ದವ ಕೆಳಗೆ ಬಂದ್ರೆ ಕಲಿತಾನೆ.
ಹೌದು, ಅಲ್ಲ, ಮೇಲಿದ್ದವ ಕೆಳಗೆ ಬಂದ ಯಾಕೆ?
ಹಾ, ಯಾಕೆ?
ಇಲ್ಲಿ ಕಲಿದೇ ಇದ್ದವರು ಬಹಳ ಜನ ಇದ್ದಾರೆ, ಅವಳಿಗೆ ಕಲಿಸ್ಬೇಕು ಅಂತ ಮೇಲಿಂದ ಕೆಳಗೆ ಬಂದಿದ್ದೇನೆ.
ಖಂಡಿತವಾಗಿ ಕಲಿದೇ ಇದ್ದವರು ಯಾರೂ ಇಲ್ಲವಪ್ಪ ಇಲ್ಲಿ.
ನಿಮಗೆ ಕಲಿಸ್ತೇನೆ, ನಿಮಗೂ ಇವತ್ತು ಕಲಿಸ್ದೆ ಹೋಗ್ತೇನೆ ನಾನು.
ಆಯ್ತು ನೋಡುವ, ಕಲಿಸ್ತೇನೆ ಕಲಿಸ್ತೇನೆ ಅಂತ ಹೇಳುವವರ ಜೊತೆಗೆ ಕಲಿಯುವ ಗುಣವೂ ಉಂಟು.
ಹಾ ಹಾ
ಮತ್ತೆ ಕಲೆತು ಬದುಕ್ತೇನೆ ಅಂತ ಹೇಳಿದವರ ಜೊತೆ ಕಲೆತು ಬದುಕುವುದಕ್ಕೂ ಬರ್ತದೆ.
ಹಾ ನಿಮ್ಮೊಟ್ಟಿಗೆ ಕಲೆತು ಬದುಕಬೇಕೆಂಬ ಆಸೆ ಇದ್ದರೂ ಅದನ್ನು ಬಿಟ್ಟೆ. ಕಾರಣ, ಮನೆಯ ಆಳಿಗೆ ಕೆಲಸದ ಯಜ ಮನೆಯ ಯಜಮಾನನಾದವ ವರ್ಷ ವರ್ಷ ವೇತನವನ್ನು ಹೆಚ್ಚುಗೊಳಿಸಬೇಕಾದ್ದಿಲ್ಲ.
ಹ್ಮ್ ಹ್ಮ್
ಅವನ ಕಾರ್ಯವನ್ನು ಕಂಡು ಆಗಬಹುದಪ್ಪ, ನೀನೊಳ್ಳೆ ಕೆಲಸಗಾರನೆಂದಾಗಿ ಬೆನ್ನು ತಟ್ಟಿದ್ರೆ ಸಾಕಾಗ್ತದೆ, ಅವನಿಗದೇ ಪ್ರೋತ್ಸಾಹ ಆಗ್ತದೆ.
ಹ್ಮ್ ಹ್ಮ್
ಇಲ್ಲಿಂದ ಬಿಟ್ಟು ಬೇರೆ ಕಡೆ ಹೋಗುವ ಆಲೋಚನೆ ಮಾಡುವುದಿಲ್ಲ ಕಾರ್ಯಕರ್ತರಾದವರಿಗೆ.
ಅಲ್ವಾ? ಹ್ಮ್
ಒಳ್ಳೆಯ ಕಾರ್ಯಕರ್ತರು ನೀವು ಒಳ್ಳೆ ಕಾರ್ಯ ಮಾಡ್ತೀರ ಅಂದಾಗ ಆಗಾಗ ಆಗಾಗ ಯಜಮಾನನಾದವ ಅವನ ಬೆನ್ನನ್ನು ಚಪ್ಪರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ ಎಂತ ಸಾಹಸಕ್ಕೆ ಮುಂದಾಗ್ತಾನೆ.
ಹ್ಮ್
ಹೋದೋದಲ್ಲಿ ನಮಗೆ ಜೈಕಾರ, ನಮಗೆ ಹಾರ, ನಮ್ಮ ಹೆಸರು ಹೇಳ್ಕೊಂಡು ಹೋದ್ರೆ ಯಾರು ಇರುವುದಿಲ್ಲ.
ಬೇಡವೇ ಬೇಡ.
ಹಾ
ಆ ಜಯಕಾರ ಬೇಕು ಎಂಬ ಕಾರಣಕ್ಕಾಗಿ ಯಾರ್ಯಾರನ್ನೂ ಹೊಗಳಿದ್ದಲ್ಲ, ನನ್ನವರನ್ನ ನಾನು ಹೊಗಳಿದ್ದು.
ಹಾ ಅಬ್ಬ, ಇದರ ಬಗ್ಗೆ ಉಗ್ರ ಹೋರಾಟ ಮಾಡ್ತೇನೆ.
ಹೇಳಿ,
ನೀವು ಕಾರ್ಯಕರ್ತರನ್ನು ತಾತ್ಸಾರ ಮಾಡ್ತಾ ಇದ್ದೀರಿ. ಹಾ, ನೆನಪಿಟ್ಕೊಳ್ಳಿ.
ನೀನ್ ನೀನು ಸುಮ್ ಸುಮ್ನೆ ಯಾರ್ಯಾರನ್ನೋ ಎತ್ತಿ ಕಟ್ಟುವುದಂದ್ರೆ ಹೀಗೆ
ಹಾ, ಕಾರ್ಯ ಕಾರ್ಯಕರ್ತರಿಲ್ದೆ ನಿಮ್ಮ ಯಜಮಾನಿಕೆ ಏನು ನಡೆಯುವುದಿಲ್ಲ, ನೆನಪಿಟ್ಕೊಳ್ಳಿ.
ಇಲ್ಲವಪ್ಪ. ನೀನ್ ಹೇಳಿದೆಯಲ್ಲ ತಾನು ಕಲಿಸುವುದಕ್ಕೆ ಬಂದವ ಅಂತ.
ಹಾ ಹೌದು.
ನಿನ್ನಲ್ಲಿ ಏನಾದ್ರೂ ಒಂದು ಇಷ್ಟು ಒಳ್ಳೇದು ಇದ್ರೆ ನಾ ಕಲಿತೇನಪ್ಪ.
ಹಾ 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 ಹಾಳಿಲ್ಲವೇ ಇಲ್ಲ, ಎಲ್ಲ ಒಳ್ಳೇದೇ ನನ್ನದು.
ಆಯ್ತು.
ಅಮ್ಮ, ದರ್ಶನ ಬೇರೆ, ಪ್ರದರ್ಶನ ಬೇರೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಯಜಮಾನರದ್ದು ದರ್ಶನ. ಚತುರ್ಭುಜದಲ್ಲಿ ಚತುರ ಆಯುಧವನ್ನು ಧರಿಸಿ ಗರುಡನನ್ನು ಏರಿ ಹೊರಡುವುದು.
ಆ, ಇದು ಭೂಲೋಕ ದರ್ಶನ ಅಲ್ಲ.
ಅಲ್ಲ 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 ಅಲ್ಲ, ಇಲ್ಲಿಯ ದರ್ಶನ.
ಹಾ ಹಾ ಹ್ಮ್ ಹ್ಮ್
ಅಮ್ಮ, ಭೂಲೋಕದ ದರ್ಶನಿಗೆ ನಿಮ್ಮ ಮೇಲೆ ತರಿಸ್ತೇನೆ ನೋಡಿ, ಸ್ವಲ್ಪ ಹೊತ್ತು ಹೋಗಲಿ.
ನೋಡುವ ಯಾರ ಮೇಲೆ ಬರ್ತದೆ ಅಂತ ನಾನು ನೋಡ್ತೇನೆ.
ಘೋರ ದಾನವರೆಲ್ಲ ಹೊರಬಲದಿಂದ ಉಬ್ಬಿ ದೇವಬಲದಿಂದ ಕೊಬ್ಬಿ ಉನ್ಮತ್ತರಾಗಿ ದೇವಲೋಕಕ್ಕೆ ದಾಳಿ ಇಡ್ತಾರೆ.
ಹ್ಮ್
ಬಲಕ್ಕೆ ಇನ್ನೊಂದು ಹೆಸರೇ ದೇವೇಂದ್ರ.
ಹ್ಮ್
ಅವ ಎಷ್ಟು ಬಾರಿ ಪೀಠ ಬಿಟ್ಟಿದ್ದಾನಂತ ಅವನನ್ನು ಲೆಕ್ಕ ಕೇಳಿದ್ರೆ ಅವನಿಗೆ ಲೆಕ್ಕ ಇಟ್ಕೊಳ್ಳಿಕ್ಕೂ ನೆನಪಿಲ್ಲ.
ಅದೇ ಮತ್ತೆ ಮರುಕಳಿಸಿ ಕೊಟ್ಟವರು ಯಾರು ಕೇಳಿದ್ರೆ ಇಲ್ಲಿದ್ದಾರೆ.
ಇಲ್ಲಿ ಬಂದು ಪಾದವನ್ನು ಕಟ್ಟಿಕೊಂಡಾಗ ಎದ್ದು ನಿಲ್ಲುವುದು.
ಹ್ಮ್ ಹ್ಮ್
ಬಂದರೇ ದಾನವರು ಸುರಪ ಬಿಡು ಅಂಜಿಕೆಯನು.
ಘೋರ ದಾನವರೊಂದಿಗೆ ಹೋರಾಟವನ್ನ ಮಾಡಿ ಮತ್ತೆ ಕೊಟ್ಟವರು ಕೊಡಿಸಿದವರು.
ಹಾ, ಗಡಿಬಿಡಿ ಮಾಡ್ಕೊಳ್ಬೇಡಿ, ಸಮಾಧಾನ ಸಮಾಧಾನ,
ಹಾ ಯಾಕೋ ಸಮಾಧಾನದಲ್ಲಿ ಹೇಳಿದ್ ನಾ ಇಷ್ಟೊತ್ತು ಸಮಾಧಾನದಲ್ಲಿದ್ದೆ.
ನಾ ಮುಂದೆ ಹೇಳ್ತೇನೆ.
ಈ ಸಮ ಸಮಾಧಾನವನ್ನ ನೀನೇ ಏನು
ಹಾ, ಅಮ್ಮನವರು ಉಗ್ರ ಆಗ್ಬಾರ್ದು, ಸಮಾಧಾನ ಮಾಡ್ಕೊಳ್ಬೇಕು.
ಇಲ್ಲಿ ಅಮ್ಮ ಉಗ್ರ ಆಗುವುದಿಲ್ಲ.
ಆಗ್ಸ್ತೇನೆ ಈಗ.
ಹ್ಮ್ ಹ್ಮ್
ಅಮ್ಮ, ನಿಮ್ಮ ಯಜಮಾನರು ಗರುಡನೇರಿ ಹೊರಟಾಗ ಕಂಡ ಭಕ್ತರು, ಅಯ್ಯೋ ದೇವ್ರದೇನೋ ಕೋಲಾಹಲ ನಡೀತದೆ ಇವತ್ತು ಭಯಂಕರ ಅಂತ ಹೇಳಿ ಅವರ ಆ ವಿಶೇಷತೆ ದರ್ಶನ ಆಗ್ತದೆ.
ಇಲ್ಲವಪ್ಪ, ದೇವರದ್ದು ಕೋಲಾಹಲ ನಡೆಯುವುದಲ್ಲ, ಕೋಲಾಹಲ ಮಾಡುವವರನ್ನ ಮುಗಿಸುವುದು.
ಆ ಹಾ ಹ್ಮ್ ಅಂತೆ ಹೋಗ್ತಾರೆ.
ಹ್ಮ್ ಹ್ಮ್
ಹೋದ ಸಂದರ್ಭ ದುಷ್ಟ ದಾನವರನ್ನ ಕೊಲ್ಲುವುದು ಹೇಗೆ ಅಮ್ಮ?
ಯುದ್ಧ ಮಾಡಿ
ಹೇ, ಯಾವ ಯಾವ ವಿಭಾಗದಲ್ಲಿ?
ಈಗ ಆಯುಧದಿಂದ ಕೊಲ್ಲುವುದು.
ಸುದರ್ಶನ ಅಂತ ಬಾಯಿ ಬಿಟ್ಟು ಹೇಳಿ ನೋಡಿ, ಇದು ಕೊಂಕು ನೋಡಿ ನಿಮಗೆ. ಸುದರ್ಶನ ಅಂತ ಬಾಯಿ ಬಿಟ್ಟು ಹೇಳಲಿಕ್ಕೂ ನಿಮ್ಮ ಮನಸ್ಸಿಲ್ಲ. ಎಲ್ಲಿವರೆಗೆ ಕಾರ್ಯಕರ್ತರನ್ನು ತುಳಿತೀರಪ್ಪ ನೀವು?
ಓಹೋ, ಹಾಗೆ ಹೇಳ್ಬೇಕಿತ್ತು.
ಹ್ಮ್ ಮತ್ತೆ ಕೊಲ್ಲುದು ಯಾವ್ದ್ರಿಂದ? ಮತ್ತೆ ಕೈಲಿ ಹೀಗೆ ಹೊಳಿತಾರೆ ಅವರು.
ಹಾ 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 ಹ್ಮ್
ಹಾಗೆ ಆಯುಧದಿಂದ ಕೊಲ್ತಾರೆ.
ಹ್ಮ್ ಹ್ಮ್ ಯಾರ್ದು?
ಅಲ್ಲಿ ಪ್ರದರ್ಶನ ಯಾರ್ದು ಗೊತ್ತಾ? ನಮ್ಮ ತಮ್ಮ ಘೋರ ದಾನವರು ಸಮರಕ್ಕೆ ಬಂದಾಗ ನಾ ಸೇರಿಕೊಂಡಿದ್ದರಿಂದ ನಿಮ್ಮ ಯಜಮಾನರು ಸೇರಿ ಅಲ್ಲಿ ತಪ್ಪಾಗಿದೆ ಅದು.
ಹ್ಮ್ ಕೆಲವೆಲ್ಲ ತಿದ್ದುಪಡಿ ಆಗ್ಬೇಕು ನೀ ಬಂದ್ಮೇಲೆ ಈಗ.
ನಾ ಅಷ್ಟು ಮಾಡ್ತೇನೆ ಈಗ.
ಹಾ ಹಾ ಹಾ, ನೀ ತಿದ್ದುಪಡಿಗೆ ಬಂದವ ಈಗ.
ಸೇರಿ ಸೇರಿ ಕೊಂದುದಲ್ಲ, ನಾ ಸೇರಿ ನಾ ಕೊಂದುದರಿಂದ.
ಹ್ಮ್ ಹ್ಮ್ ಹಾ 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 ಹಾ, ನೀ ಸೇರಿ ಹಾ
ನಿಮ್ ಯಜಮಾನರು ಕೊಂದದ್ದಲ್ಲ, ನಿಮ್ಮ ಯಜಮಾನರ ನಾ ಸೇರಿ ನಾ ಕೊಂದುದರಿಂದ.
ಹ್ಮ್
ಲಕ್ಷ್ಮಿ
ಹ್ಮ್
ಒಂದು
ಗೊತ್ತಾಯ್ತಾ? ನಾನು ಸೇರಿಕೊಂಡುದರಿಂದ.
ಆ ನಾನು ಸೇರಿಕೊಂಡುದರಿಂದ ಅಲ್ಲಿ ನಾನು ಬರಬೇಕು.
ಹಾ, ಗೊತ್ತಾಯ್ತಲ್ಲ ಅಷ್ಟೇ.
ಗೊತ್ತಾಯ್ತು ನನಗೆ.
ನಾನು ಎನ್ನುವುದು ಜಾಗೃತಿ ಆಗಿದೆ ಈಗ.
ನಾನು ಕೊಂದದ್ದು.
ನಾನು ಕೊಂದುದರಿಂದ ಸರ್ವಶ್ರೇಷ್ಠರಾಗಿದ್ದಾರೆ ಬಿಟ್ರೆ ನಿಮ್ಮ ನಾನೊಂದು ಇಲ್ಲದೆ ಇದ್ರೆ ನಿಮ್ಮ ಯಜಮಾನರು ಹುಡುಕ್ಬೇಕಿತ್ತು, ಎಲ್ಲಿದ್ರು ಎಲ್ಲಿದ್ರು.
ಹ್ಮ್ ಹ್ಮ್ ನೀನು ಯಾವ ನಾನು ಹೇಳ್ತೀಯ ಅಂತ ಗೊತ್ತಾಗ್ಲಿಲ್ವಪ್ಪ ನನಗೆ.
ನಾನೇ ನಾನು,
ನಾನು ಅಂತ ಹೇಳ್ತೀಯ ಅಥವಾ ನಿನ್ನೊಳಗಿರುವ ನಾನು ಅಂತ ಆಡ್ತೀಯೋ ಅಂತ?
ನನ್ನಲ್ಲಿರುವ ನಾನು, ನಾನೇ ನಾನು,
ಹಾ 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 ಹಾ, ಈಗ ನೀನೇ ನೀನೇ ಕೊಂದದ್ದು.
ನಾನು ನಾನು ನಾನಾಗಿ ಕೊಂದದ್ದು, ನಾನೇ ಕೊಂದುದರಿಂದ.
ಮುಚ್ಚಬಾಯಿ.
ಸತ್ಯ ಹೇಳ್ರಿ ಎಲ್ಲರ ಬಾಯಿ ಮುಚ್ಚುತ್ತಾರೆ ನೋಡಿ.
ಸತ್ಯ ಅಲ್ಲ.
ಇದು ಭೂಲೋಕದಲ್ಲಿ ಮಾತ್ರ ಅಂತ ಉಂಟು, ಇಲ್ಲ ವೈಕುಂಠದಲ್ಲೂ ಆ ಗಾಳಿ ಉಂಟು.
ಹ್ಮ್ ಮಾತು ಅತಿ ಆಯ್ತು ನಿನ್ನದ್ದು, ಮಾತು ಅತಿ ಆಯ್ತು.
ಹ್ಮ್ ಅದ ನಾ ನಾಲ್ಕು ಮಾತಾ ನಾ ನಾಲ್ಕು ಮಾತಾಡೋದಕ್ಕೆ ಅತಿ ಆಗ್ತಿರು ಅಂದ್ರಿ.
ನೀನು ಯಾವ ಹ್ಮ್
ಆಗ ನಿಮ್ಮಿಬ್ಬರದೊಂದು ಪ್ರವೇಶ ಆಗಿ ಎಷ್ಟು ಮಾತಾಡ್ರಿ ಅಮ್ಮ ನೀವು.
ಹೌದಪ್ಪ, ನಾವಿಬ್ರು ಮಾತಾಡ್ತೇವೆ ಎಷ್ಟು ಬೇಕಾದ್ರೂ, ಮಧ್ಯದಲ್ಲಿ ನೀನು ಬರ್ಬೇಕಿತ್ತ?
ಹಾ, ಅಂದ್ರೆ ಸಾಕು, ಒಬ್ಬರಿಗಿಂತ ಇಬ್ಬರು ಲೇಸು, ಇಬ್ಬರಿಗಿಂತ ಮೂವರು ಲೇಸು ಎಂಬ ಕಾರಣಕ್ಕಾಗಿ ನಾನು ಬಂದಿದ್ದು.
ನಾವಿಬ್ರು ಅಷ್ಟೇ ಮಾತಾಡಿದ್ದು, ನೀನು ಬಂದು ಬಹಳ ಮಾತಾಡ್ತಾ ಇದ್ದೀಯ.
ಹಾ ಹೇಳಿ ಯಾಕೆ?
ಯಾಕೆ ಹೇಳಿದ್ದು ಮುಚ್ಚು ಬಾಯಿ ಅಂತ? ಮಾತು ಉತ್ತಮವಾಗಿದ್ರೆ ಕೇಳುವ ಹಾಗೆ ಅನ್ನಿಸ್ತದೆ, ಆದ್ರೆ ಇದು ಕೇಳುವ ಹಾಗಲ್ಲ.
ಹಾ ಹಾ ಮತ್ತೆ ಹಾ
ಕಿಚ್ಚಿನ ನುಡಿಗಳು, ಮತ್ತೊಬ್ಬರನ್ನ ಉರಿಸುವುದಕ್ಕಾಗಿ ಆಡುವ ಮಾತುಗಳಿದು.
ಹಾ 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 ಹಾ
ನೀನು ಆಡಿದ ಮಾತು ಹಾಗೆ ಆಯ್ತು. ನಾನು ಸೇರಿಕೊಂಡೆ, ನಾನು ಸೇರಿಕೊಂಡೆ, ಏನು ಇದು?
ಹೌದು ನಾನೇ.
ನಿನ್ನನ್ನ ಕಂಡುಕೊಂಡಿದ್ದು ಹೆಚ್ಚಾಯ್ತು, ಅದಕ್ಕಾಗಿ ಇಷ್ಟು ಮಾತಾಡ್ತಾ ಇದ್ದೀಯ.
ಹಾ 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 ಹ್ಮ್ ಹ್ಮ್ ಹ್ಮ್
ಯಾಕೆ ಬಲ್ಲೆಯ? ಏನು ಶಾಂತಿಯಿಂದ ಇರಬೇಕು ಇಲ್ಲಿ, ಆ ಭಾವ ನನ್ನದು. ಬಾರದೆ ಇದ್ರೂ ಬರಿಸ್ತೀಯ ನೋಡು ಸಿಟ್ಟು.
ಹ್ಮ್
ಯಾಕೆ ಹೀಗೆ ಸಿಟ್ಟು ಬರಿಸುವುದು?
ಕೆಲವೊಮ್ಮೆ ಪ್ರಚೋದನಾಕಾರಿ ಭಾಷಣ ಎಲ್ಲಿಯೋ ತೆಗೆದುಕೊಂಡು ಹೋಗ್ತದೆ.
ಹ್ಮ್ ಹ್ಮ್
ಇವತ್ತು ನಿಮ್ಮಿಬ್ಬರು ಪ್ರಚೋದನಾಕಾರಿ ಭಾಷಣವೇ ನಾನು ಇಲ್ಲಿಗೆ ತಂದು ಮುಟ್ಟಿಸಿದೆ.
ಏನ್ ನಾವು ಏನು ಆಡ್ತೇವೆ, ನಾವು ಆಡಿದ ಮಾತನ್ನೇ ಪ್ರತಿಪಾದಿಸುತ್ತಾ ಇಲ್ಲಿಯವರೆಗೆ ಬಂದು ಸಿಟ್ಟು ಭರಿಸುವುದಕ್ಕೆ ಮುನ್ ಏನು ಜಾಗ್ರತೆ?
ಹ್ಮ್ ನೀವು ಜಾಗ ನೀವು ಜಾಗ್ರತೆ ಮಾಡಬೇಕು. ಪ್ರಾಯ ಸಮರ್ಥನಾದ ಮಕ್ಕಳಿರುವಾಗ ಗಂಡ ಅಪ್ಪ ಅಮ್ಮ ಮಾತಾಡುವಾಗ ಸ್ವಲ್ಪ ಈಗಲೇ ಅದು ಜಾಗ್ರತೆ ಮಾಡಿಕೊಳ್ಬೇಕು.
ಈ ನೀನು ಕದ್ದು ಕೇಳಿಸಿಕೊಳ್ಳಬಾರ್ದು.
ನಾ ಇದ್ದು ಕೇಳಿಸ್ಕೊಂಡಿದ್ದು,
ಪ್ರಾಯಕ್ಕೆ ಬಂದ ಮಕ್ಕಳೆಲ್ಲ ಗಂಡ ಹೆಂಡತಿ ಮಾತಾಡುವಾಗ ಬರಬಾರ್ದು.
ನಾವಿಲ್ಲದೆ ಇದ್ದಾಗ ಮಾತಾಡ್ಬೇಕು ನೀವು. ಹ್ಮ್
ಹೌದಪ್ಪ, ಇಲ್ಲದೆ ಇರೋ ಮಾತಾಡ್ಬೇಕಂತ ಹೇಳಿದ್ರೆ ಸಿಟ್ಟೆಲ್ಲ ಬರಿಸ್ಬೇಡ ನೀನು ಸುಮ್ಮನೆ. ಏನು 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 ನಗುವುದು ಯಾಕೆ ನೀನು?
ಅಮ್ಮನಿ ಅಮ್ಮನಿ ಸಿಟ್ಟು ಬಂತು, ಸಿಟ್ಟು ಬಂತು.
ನೀನು ಮತ್ತೊಬ್ಬರಿಗೆ ಸಿಟ್ಟು ಬರಿಸ್ಕೊಂಡು ನಗುವುದು, ಹಾಸ್ಯ ಮಾಡುವುದಾ?
ಅಮ್ಮ ಮೊದಲೇ ಚಂದ ನೀವು, ಸಿಟ್ಟು ಬಂದಾಗ ಇನ್ನೂ ಚಂದ ಕಾಣ್ತೀರಿ ನನ್ನಮ್ಮ.
ಏನು ಹ್ಮ್ ಏನು ಅಪಹಾಸ್ಯ ಮಾಡುವುದಾ ನನ್ನನ್ನು ಕಂಡು?
ಮತ್ತೆಂತದಮ್ಮ? ಹೌದು, ಇದ್ದದ್ದು ಇದ್ದಾಗ ಹೇಳಿದ್ರೆ ಎದ್ದು ಬಂದು ಎದೆ ಒದಿತಾರಂತೆ.
ಯಾಕೆ? ಹ್ಮ್ ಯಾರಿಗೆ ಹೇಳಿದ್ದಿ ಮಾತು?
ನಿಮಗೆ ಹೇಳಿದ್ದು, ಲೋಕದಲ್ಲಿ ಸತ್ಯ ಯಾರಿಗೂ ಇಷ್ಟ ಆಗುದಿಲ್ಲ ತಾಯೇ.
ಯಾಕೆ? ನಾವು ಇಷ್ಟಪಡುವುದೇ ಇಲ್ಲಿ ಸತ್ಯವೇ.
ಆದರೆ ನೀವು ಆಡ್ತಾ ಇದ್ದದ್ದು ಸುಳ್ಳೇ ಅಮ್ಮ.
ಯಾವುದು ಸುಳ್ಳು
ಸತ್ಯ ಹೇಳ ಅಮ್ಮ, ನಿಮ್ಮ ಗಂಡನ
ಹೇಳು? ಹ್ಮ್
ಕಣ್ಣು ಬಿಡುದು ಯಾಕೆ?
ಕಣ್ಣು ಬಿಡುದು ಮುಂದಿನ ಶಬ್ದ ತಕ್ಷಣ ಬರಬೇಕು.
ನೀವು ಕಣ್ಣು ಬಿಟ್ಟು ಮರ್ತೋಯ್ತು ನನಗೆ.
ಏನು ಕಣ್ಣು ಬಿಟ್ಟ ತಕ್ಷಣ ಮರ್ತೋಗ್ತದೆ? ಬೇರೆ ಇಷ್ಟೊತ್ತಿನವರೆಗೆ ಯಾವ ವಿಷಯವೂ ಮರ್ತೋಗುದಿಲ್ಲ. ಆ ಬೇರೆಯವರು ಮರ್ತೋದ್ರು ನೆನಪು ಮಾಡ್ತೀನಿ ನೀನು. ಆ ಈ ವಿಷಯ ಎಲ್ಲ ನೆನಪು ಹೋಗ್ತದಲ್ವಾ?
ನಾವು ಇದು ತಯಾರಿ ಮಾಡ್ಕೊಂಡು ಬರ್ಲಿಲ್ಲ ಅದಕ್ಕೆ.
ಯಾವುದು ದೇವ್ರೇ, ನಮ್ಮದು ಎಲ್ಲಿಗಾದ್ರೂ ಹೋಗುವಾಗ ಇಂತಿಷ್ಟು ಮಾಡಬೇಕು, ಇಲ್ಲಿ ಇಷ್ಟೇ ಹೇಳಬೇಕೆನ್ನೋ ತಯಾರಿ ನಮ್ಮದಲ್ಲ. ಅಷ್ಟು ಹೊತ್ತಿಗೆ ಸಂದರ್ಭಕ್ಕೆ ಏನು ಬರ್ತದ ತ್ಯಾಗದ ಬೀಸಾಡೋದು. ಇಷ್ಟು ವರ್ಷ ನಾವು ಬದುಕಿದ್ದೆ ಹಾಗಲ್ವ?
ಬಿದ್ದೋದ್ರು ಹೋಗ್ಲಿ, ಎದ್ರಿ ಹಳ್ಳಿ.
ಬೀಳು ಲೆಕ್ಕವೇ ಇಲ್ಲ, ತಾಗ್ಲೇಬೇಕು ಅಂತ ಹೊಡೆಯುವುದು.
ಹಾ,
ನಿಮ್ಮ ಗಂಡ ನಾ ಇಲ್ಲ ದೀರ್ ದೊಡೆ ಬರೇ ದಂಡ
ಹ್ಮ್,
ಹೌದೌದು, ಅವ ಹೇಳಿದ ಹೇಳಿದ ಅರ್ಥ ಆಯ್ತಾ?
ದಂಡ ಪಿಂಡ.
ಏನು?
ಅವ ಇರ್ಲಿಕ್ಕೆ ಹೋಗಿ ನಾ ದಂಡ ಆಗ್ಲಿಲ್ಲ ಅಂದ್ರೆ ದಂಡ ಇತ್ತು ಅಂತ.
ಹೌದೌದೌದು. ಯಾಕೆ ಗೊತ್ತಾ?
ಅಲ್ಲ, ಅವ ದಂಡ ಇದ್ದ.
ಹಾ ಹೌದೌದು.
ಹಾ,
ಈ ಸರಿ ನಾನು ದಂಡವೇ.
ಹ್ಮ್
ದೇವಸ್ಥಾನದ ಮುಂಭಾಗದಲ್ಲಿ ದೊಡ್ಡದಾದ ಧ್ವಜಸ್ತಂಭ ಇರ್ತದೆ, ಮೇಲೆ ಪತಾಕೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಪತಾಕೆಯೊಂದು ಸರಿಯಾಗಿ ಸಾವಿರಾರು ಜನ ಭಕ್ತರಿಗೆ ಕಾಣಬೇಕು ಅಂತಾದ್ರೆ ಗಟ್ಟಿಯಾಗಿ ಯಾವ್ದು ಬೇಕಮ್ಮ?
ಬುಡ ಗಟ್ಟಿ ಇರಬೇಕು.
ಬುಡ ಅಲ್ಲ, ಯಾವ್ದು ಮೇಲೆ ನಿಂತಿದೆ?
ಹಾ,
ದಂಡದ ಮೇಲೆ ನೋಡು, ಅದು ಕೊಂಕೆ ನಿಮ್ಮದ್ದು.
ನಾನೇನು ಹೇಳಿದೆ? ಬುಡ ಗಟ್ಟಿ ಇರ್ಬೇಕಂತ ಹೇಳಿದೆ.
ನಿಂತದ್ದು ಯಾವುದ ಬಲ? ದಂಡದ ಮೇಲೆ.
ಹ್ಮ್,
ನಾನು ಒಂದು ಜಾತಿ ದಂಡ, ಮೇಲಿರುವ ಪತಾಕೆ ಅವರದ್ದು. ನಾ ನಾ ಅದೇ ಅದೇ ನಾನೇ
ಬುಡ ಇಲ್ದಿದ್ರೆ ದಂಡ. ಇಲ್ಲಿಗೂ ಬುಡ ನಿಂದೆ,
ನಮ್ಮದ್ದೇ. ನಾನೆಲ್ಲ ಇದ್ರೆ ಎಂಥದ್ದಿಲ್ಲ ಅಂತ ಹೇಳುದು. ಇಲ್ಲಿ ಅದು ಹೂ ಹಾಕಿ
ಆ
ಯಾಕು ಹಾಕಬೇಕು?
ಅದೇ ನಾ.
ಆ ದಂಡಕ್ಕೆ ಬಾಲ ಉಂಟು.
ಹಾ, ಇಲ್ಲ ಬಾಲ ಇಲ್ಲ ಕಾಣಿ.
ಹ್ಮ್,
ಎಲ್ಲ ಏನೇನೆಲ್ಲ ಕೇಳಬೇಕು ನಾವು.
ನೀನು ಮಾತಾಡುತ್ತಾ ಆಡುತ್ತಾ ಎಲ್ಲಿಯವರೆಗೆ ಬಂದೆ ನೀನು?
ಅಮ್ಮ, ಹಾ,
ತಾನೇ ಅಧಿಕ, ತನ್ನಿಂದಲೇ ಎಲ್ಲ ಎನ್ನುವಲ್ಲಿಯವರೆಗೆ ಬಂದೆ.
ನಾನಿಲ್ಲದೆ ನಿಮ್ಮ ಯಜಮಾನರ ವ್ಯವಹಾರವೇ ಇಲ್ಲ.
ಹೋ ಹೋ, ಎಲ್ಲ ಮಾಡಿದ್ದು ನೀನೇ.
ಹ್ಮ್, ನಾನೇ.
ಈಗ ಬಂದು ಒಂದು ಸನ್ಮಾನ ಪಡೆಯುವಂಥದ್ದು ಅಂತೇಳಿ ಬಂದದ್ದ?
ಹ್ಮ್, ನೀವು ನೀವು ಸನ್ಮಾನ ಮಾಡ್ತೀರಾ?
ಹಾ,
ಹೋದಲೆಲ್ಲ ನಿಮಗೆ ನೀವಿಬ್ಬರು ನಮಗೆ ಇರಲಿ ಅಂತ ಹೇಳ್ತೀರಿ ಬಿಟ್ಟರೆ ಮತ್ತೆ ನೀವು ಬೇರೆಯವ್ರ ಸನ್ಮಾನ ಮಾಡ್ಲಿಕ್ಕೆ ಅವಕಾಶ ಕೊಡುವುದಿಲ್ಲ.
ಖಂಡಿತವಾಗಿ ನಾವು ಬೇಡ.
ಹಾ ಹಾ,
ಆದ್ರೆ ನಿನ್ನ ಕುರಿತು ಯೋಚನೆ ಮಾಡಿದಾಗ
ಅವನು ಸ್ವಲ್ಪ ಸಣ್ಣವ, ಪ್ರಬುದ್ಧನಾಗಲಿ ಅಂತ ಹೇಳುವುದು ಬಿಟ್ಟರೆ ಅವನು ಪಾಪ ಅವನನ್ನು ಹುರಿದುಂಬಿಸುವ ಅಂತ ನೀವು ಹೇಳುವುದಿಲ್ಲ.
ಆಹಾ,
ಕೊನೆಗೆ ಪ್ರತಿಭಾ ಪುರಸ್ಕಾರಕ್ಕೂ ಅವಕಾಶ ಕೊಡುವುದಿಲ್ಲ ನೀವು.
ಹ್ಮ್, ನಮಗೂ ಬೇಕು ಅಂತಲ್ಲ, ನಿನ್ನ ಕುರಿತು ಯೋಚನೆ ಮಾಡುವಾಗ ಒಂದು ಕತೆ ನೆನಪಾಗ್ತದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಸಿಂಹಕ್ಕೂ ಕತ್ತೆಗೂ ವಾದ ಆಯ್ತಂತೆ.
ಹಾ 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 ಹಾ, ಒಳ್ಳೆ ಕತೆ ಇದು.
ಹಾ, ಕತ್ತೆ ಕೇಳುವುದು ಸಿಂಹದಲ್ಲಿ, ಆಕಾಶದ ಬಣ್ಣ ಯಾವುದು ಅಂತ.
ಬೇಕು ಬೇಕು. ಹಾ ಹಾ ಹಾ,
ಸಿಂಹ ನೀಲಿ ಉಂಟು ಅಂತ ಹೇಳುದು.
ನನ್ನಂಥದ್ದೇ ಸಿಂಹ ಬಿಡಿ ಅದು.
ಅಲ್ಲ, ಯಾರಂತ ಆಮೇಲೆ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಈ ಕತ್ತೆ ಒಪ್ಪುವುದಿಲ್ಲ, ಇಲ್ಲ ಆಕಾಶದ ಬಣ್ಣ ಬೆಳ್ಳಗುಂಟು ಅಂತ ಹೇಳುವುದು.
ಹ್ಮ್ ಹ್ಮ್ ಯಾವ ಆಮೇಲೆ ಹ್ಮ್
ವಾದ ಆಯಿತು. ವಾದ ಆಗಿ ವಾದ ಆಗಿ ತೀರ್ಮಾನ ಆಗಲಿಲ್ಲ.
ಹ್ಮ್ ಹ್ಮ್
ಈ ಸಿಂಹ ಕತ್ತೆ ಎರಡು ಅರಸನ ಆಸ್ಥಾನಕ್ಕೆ ಬಂದವು.
ಹ್ಮ್ ಆಮೇಲೆ
ಅರಸನ ಬಳಿಗೆ ಹೇಳಿಕೊಂಡವು.
ಹ್ಮ್
ಈ ಸಿಂಹ ಹೇಳ್ತು ಅರಸನ ಬಳಿ, ಈ ಕತ್ತೆ ಈ ರೀತಿ ಪ್ರಶ್ನೆ ಕೇಳಿದ, ಆಕಾಶದ ಬಣ್ಣ ಯಾವುದು ಅಂತ.
ಹ್ಮ್ ಹಾ ಹ್ಮ್
ನಾನು ನೀಲಿ ಎಂದೆ, ಆದ್ರೆ ಕತ್ತೆ ಒಪ್ತಾ ಇಲ್ಲ, ಆಕಾಶದ ಬಣ್ಣ ಬೆಳ್ಳಗಿದೆ ಅಂತ ಹೇಳ್ತದೆ.
ಹಾ ಹಾ
ಮತ್ತೊಮ್ಮೆ ಕೇಳಿದ್ರೆ ಕಪ್ಪಿದೆ ಅಂತ ಹೇಳ್ತದೆ.
ಹ್ಮ್ ಹಾ
ಯಾಕೆ ಹೀಗೆ? ಸರಿಯಾದ ಶಿಕ್ಷೆಯನ್ನು ವಿಧಿಸಿ ಅವನಿಗೆ ಅಂತೇಳಿ.
ಆಮೇಲೆ
ಆವಾಗ ಅರಸ ಯೋಚನೆ ಮಾಡಿ ರಾಜಭಟರನ್ನ ಕರೆದ.
ಹ್ಮ್ ಹಾ.
ಈ ಸಿಂಹವನ್ನ ಸೆರೆಗೆ ಹಾಕಿ ಅಂತ ಹೇಳ್ದ.
ನೋಡಿ, ಅಲ್ಲಿಯೂ ಇಲ್ಲಿ ಇದ್ದಾಗೆ ಅಲ್ಲಿಯೂ ನಮಗೆ ನಮ್ಮಂತವ್ರಿಗೆ ಒಳ್ಳೆ ರೀತಿ ಕಾಲ ಇಲ್ಲ.
ಹಾ, ನಿನ್ನನ್ನು ಸೇರಿಸ್ಕೊಳ್ಬೇಡ ಅಲ್ಲಿ.
ಹ್ಮ್ ಹ್ಮ್
ಹಾಗಿದ್ರೆ ಸಿಂಹ ಯಾವ ತಪ್ಪನ್ನು ಮಾಡ್ಲಿಲ್ಲ.
ಹ್ಮ್ ಹಾ
ಅರಸನಲ್ಲಿ ಕೇಳ್ತು, ಅರಸ ನಾನು ಏನು ತಪ್ಪು ಮಾಡ್ಲಿಲ್ಲ, ಆಕಾಶದ ಬಣ್ಣ ನೀಲಿ ಅಂತ ಹೇಳಿದ್ದು ನಾನು, ಕತ್ತೆ ಏನೇನು ಹೇಳ್ತಾ ಉಂಟು, ನನ್ನನ್ನು ಯಾಕೆ ಸೆರೆ ಹಾಕಬೇಕು ಅಂತ.
ಹ್ಮ್ ಹಾ ಹಾ ಆಮೇಲೆ ಅರಸ ಏನಂದ?
ನೀನು ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು. ಅದು ಕತ್ತೆ ಆಕಾಶದ ಬಣ್ಣ ಬೆಳ್ಳಗಿದೆ ಅಂತ ಹೇಳ್ತದೆ, ಕೆಂಪಿದೆ ಅಂತ ಹೇಳ್ತದೆ, ಕಪ್ಪಿದೆ ಅಂತ ಹೇಳ್ತದೆ. ಯಾಕೆಂದ್ರೆ ಅದು ಕತ್ತೆ, ಕತ್ತೆ ಹತ್ರ ನೀನು ವಾದ ಮಾಡಿದೆಯಲ್ಲ, ಅದಕ್ಕೆ ನೀನು ತಪ್ಪು, ಒಳಗಿರುವಂತ ಸೆರೆಗೆ ಹಾಕಿದ್ದು.
ಅಮ್ಮ, ನನಗೀಗ ಸತ್ಯ ದರ್ಶನ ಆಯ್ತಮ್ಮ.
ಹ್ಮ್ ಯಾವುದು?
ನಾ ವಾದ ಮಾಡಿ ತಪ್ಪು ಬಿದ್ದೆ.
ನೀನು ವಾದ ಮಾಡಿ ಅಲ್ಲ, ನನ್ನವರ ಕುರಿತು ಅವಹೇಳನದ ಮಾತುಗಳನ್ನು ಆಡ್ತಾ ಇದ್ದೀಯ ನೀನು.
ಹ ಹ್ಮ್ ಹ್ಮ್ ಆ
ಅವಹೇಳನಕಾರಿ ಆಯ್ತು, ಅದಲ್ಲ ಅಂತ ಆದ್ರೆ ತಾನು ತನ್ನಿಂದ ಎಲ್ಲವೂ ಎಂದು ಆಡ್ತಾ ಇದ್ದೀಯಲ್ಲ, ಮೊದಲಿನಿಂದಲೂ ನೀನು ಹೇಳ್ತಾ ಬಂದಿಯಲ್ಲ ಎಂದು ಕಾರ್ಯಕರ್ತರು ಏನು ಅವ ಕಡೆಗಣಿಸುವುದಾ?
ನಾನೇ ಹ್ಮ್ ಹೌದು ಹೌದು, ನೀವೇ.
ಯಾರು ಕಡೆಗಣಿಸಿದ್ದು? ಅಲ್ಲಿವೇ ಅಲ್ಲ, ತಾನು ಉತ್ತಮ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದೀಯಲ್ಲ, ಉತ್ತಮ ಕೆಲಸ ಮಾಡಿದ್ದೇ ಹೌದಾದ್ರೆ ಯಾರೂ ಗುರುತಿಸಿ ಯಾರು?
ಹಾ ಹ್ಮ್ ಹ್ಮ್ ಹ್ಮ್
ಈ ಭೂಲೋಕದಲ್ಲಿ ಒಂದು ಕತೆ ನೆನಪಾಗ್ತದೆ ನನಗೆ.
ಮತ್ತೊಂದು ಕತೆ.
ಆ ನಿನ್ನ ಕತೆ ಹಲವು ಆಯ್ತಲ್ಲ, ಅದಕ್ಕಾಗಿ ಹೇಳುವುದು.
ಹ್ಮ್ ಹ್ಮ್ ಹ್ಮ್
ಭೂಲೋಕದಲ್ಲಿ ಅರಸನ ಒಂದು ದೂರದ ಊರಿಗೆ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿ ಬಂತು.
ಹ್ಮ್ ಹ್ಮ್
ಆ ಅದಕ್ಕಾಗಿ ರಾತ್ರಿ ಪಾಳ್ಯದಲ್ಲಿದ್ದವನಿಗೆ ಹೇಳ್ತಾನೆ, ಬೆಳಿಗ್ಗೆ ಐದರ ಜಾವಕ್ಕೆ ನನ್ನನ್ನು ಎಬ್ಬಿಸು, ಬಹಳ ದೂರ ಹೋಗಬೇಕು ಮದುವೆಗೆ ಅಂತ.
ಹಾ ಹ್ಮ್ ಅವ ಪಾಪ ನಮ್ಮ ಹಾಗೆ ಸ್ವಲ್ಪ ನಿದ್ರೆ ಹೆಚ್ಚ ಅಂತೆ.
ಹ್ಮ್ ಹಾಗೆ
ಹ್ಮ್ ಹ್ಮ್ ನಿಮ್ಮ ಕರ್ಕರಿ ಅಲ್ಲ, ಹಾಗಾಗಿ ಹೇಗೆ ನಿದ್ರೆ ಬರ್ತದೆ?
ಬಹುಶಃ ರಾತ್ರಿ ನಿದ್ರೆ ಮಾಡುದಿಲ್ಲ ಅಂತ ಕಾಣ್ತದ.
ಹಾ
ಈ ರಾತ್ರಿ ಪಾಳ್ಯದಲ್ಲಿರುವ ಚರ ಬಂದು ಓಡೋಡಿ ಬಂದು ಆಡಿದ ಬೆಳಿಗ್ಗೆ, ಸ್ವಾಮಿ ದೂರದ ಊರಿಗೆ ಮದುವೆಗೆ ಹೋಗುದು ಬೇಡ, ರಾತ್ರಿ ನನಗೊಂದು ಕನಸು ಬಿದ್ದಿತ್ತು.
ಹ್ಮ್ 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 ಹಾ ಹಾ
ದೂರದ ಊರಿಗೆ ಹೋಗುವಾಗ ರಥ ಮುಗುಚಿ ಆ ರಥದೊಳಗೆ ಇದ್ದವರೆಲ್ಲವರು ಸತ್ತು ಹೋದ ಕನಸು ಬಿದ್ದಿತ್ತು, ಹೋಗುವುದು ಬೇಡ ಅಂತ ಹೇಳಿದ.
ಹಾ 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 ಛೇ ಹಾ
ಆದ್ರೂ ಇವನಿಗೆ ಅನುಮಾನ, ಯಾಕೆ ಹೋಗಬಾರ್ದು, ಹೇಳಿಕೆ ಬಂದಿದೆ, ಹೋಗದೆ ಇದ್ರೆ ಅನಾಹುತ, ಯಾಕೆ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ, ನೋಡಿ ಇವ ಹೋಗುದು ಬೇಡ, ಕನಸು ಬಿದ್ದಿದೆ ಅಂತ ಹೇಳ್ತಾನೆ.
ಹಾ ಹ್ಮ್ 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 ಹಾ
ಆದರೂ ಕೂಡ ಕೇಳದೆ ಉಳಿದವರನ್ನ ಕೆಲವರನ್ನ ರಥದಲ್ಲಿ ಕಳಿಸಿಕೊಟ್ಟ ಮದುವೆಗೆ.
ಹ್ಮ್ ಹಾ ಹ್ಮ್
ಈ ಚಾರನ ಕನಸಿನಂತೆ ರಥ ಮುಗುಚಿ ಹೋಯಿತು, ಅದರೊಳಗಿದ್ದವರೆಲ್ಲ ಸತ್ತು ಹೋದ್ರು.
ಹಾ ಹಾ ಹಾ
ನೋಡು, ಅರಸ ಹೋಗಲಿಲ್ಲ, ಬದುಕೊಂಡ.
ಹಾ ಹಾ
ಆವಾಗ ಈ ಚಾರಕನನ್ನ ಕರೆದು ಒಳ್ಳೆ ಸನ್ಮಾನ ಮಾಡಿ ಒಂದು ಇಪ್ಪತ್ತೈದು ಸಾವಿರ ಕೊಟ್ಟು ಗೌರವದಿಂದ ನೀ ನಾಳೆಯಿಂದ ಕೆಲಸಕ್ಕೆ ಬರುವುದು ಬೇಡಪ್ಪ, ಹೋಗು ಮನೆಗೆ ಅಂತ ಹೇಳಿದ.
ಹಾ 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 ಹಾ
ಯಾಕಾಗಿ ಹೋಗು ಅಂತ ಹೇಳಿದ, ಕೆಲಸಕ್ಕೆ ಬರುವುದು ಬೇಡ ಅಂತ?
ಯಾಕಂತೆ?
ಹ್ಮ್
ಯಾಕೇನು?
ಅಲ್ಲಿ ರಾತ್ರಿ ಪಾಳೆಯದಲ್ಲಿದ್ದವ ಬಂದು ಹೇಳಿದ್ದೇನು, ರಾತ್ರಿ ಕನಸು ಬಿದ್ದಿತ್ತು ನನಗೆ ಅಂತ.
ಹಾ ಹಾ
ಇವು ರಾತ್ರಿ ಮಲ್ಕೊಳ್ಳುದಾದ್ರೆ ಕರುಸ್ ಕೆಲಸ ಯಾಕೆ ಇವನಿಗೆ, ಅದಕ್ಕಾಗಿ ಇನ್ನು ಬರುವುದು ಬೇಡ ಅಂತ ಒಂದು ಇಪ್ಪತ್ತೈದು ಕೊಟ್ಟು ಅವನನ್ನು ಮನೆಗೆ ಕಳಿಸಿದ್ದು. ಆ ರಾತ್ರಿ ಎಚ್ಚರದಿಂದ ಕಾಯ್ತಾ ಇರ್ಬೇಕಾದ್.
ಅಂದ್ರೆ ಅಂದ್ರೆ ನಿಮ್ಮ ಮಾತಿನ ಅರ್ಥ ನಾನು ನಿದ್ದೆ ಬಿಡ್ತಾ ಇದ್ದೇನೆ, ನಾನು ನಿದ್ದೆ ಮಾಡ್ರೆ ನನ್ನನ್ನು ಅಷ್ಟೇ ಮಾಡ್ತಿದ್ರ ಅಂತ.
ಹಾಗಲ್ಲ, ತಾನು ಕೆಲಸ ಮಾಡಿದ್ದೇನೆ, ತಾನು ಕೆಲಸ ಏನು ಕೆಲಸ ಏನೂ ಇಲ್ಲದೆ ತಾನು ಮಾಡಿದ್ದು ಎಂದು ಆಡಿಕೊಂಡಾಗ ನಿನ್ನನ್ನು ಗೌರವಿಸುವುದಲ್ಲ.
ಹ್ಮ್ ಹ್ಮ್ ಹಾ, ನಿಮ್ಮ ಯಜಮಾನರು ಎಲ್ಲ ಕಾರ್ಯದಲ್ಲೂ ನಾ ಭಾಗಿಯಾಗಿದ್ದೇನೆ ಆಗಿದ್ದೇನೆ.
ಇಲ್ವೇ ಇಲ್ಲ. ನೀನು ಆಡ್ತಾ ಇದೆಯಲ್ಲ ತಾನು ಸೇರಿಕೊಂಡೆ ಅಂತ, ನಿನ್ನನ್ನ ಬಳಸಿಕೊಳ್ಳದೆ ನನ್ನವರು ಮಾಡಿದ ಘನಂದಾರಿ ಕೆಲಸ ತುಂಬಾ ಇದೆ.
ಹಾ, ಹೌದು. ಹಾ, ಯಾವುದು?
ಯಾವುದಾ?
ಹ್ಮ್ ನಿಮ್ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದು ಹೇಳಿ ನೋಡುವ.
ಅಲ್ಲಿ ನಿನಗೆ ಏನು ಗೊತ್ತಿಲ್ವ ನಿಂಗೆ? ಅಲ್ಲಿ ಎಂಥದ್ದು ಗೊತ್ತಿಲ್ವ ನಿಂಗೆ?
ಸತ್ಯ ಹೇಳಿ, ನಿಮಗೂ ಗೊತ್ತಿಲ್ವಾ? ಮತ್ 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 ಅದು ಕೇಳ್ತೀರಂತಾದ್ರೆ ನಾ ಎಲ್ಲಿಯಾದ್ರೂ ಹೂ ಹಾಕ್ಲಿ ಅಂತ ಹೇಳಿ.
ಸುಮ್ಮನೀರ, ಗೊತ್ತಿಲ್ಲದೆ ಅಲ್ಲ, ಹಲವು ವಿಚಾರಗಳಿದ್ದರೂ ತಿಳಿಯದವನ ಹಾಗೆ ಆಡ್ತಾ ಇದ್ದೀಯಲ್ಲ ನೀನು.
ಹಾ, ಹ್ಮ್ ಹ್ಮ್ ಆ
ನನ್ನವರು ಮಾಡಿದ ನಿನ್ನನ್ನ ಬಳಸಿಕೊಳ್ಳದೆ ಆಯುಧ ಇಲ್ಲದೆ ದಾನವರನ್ನ ಕೊಂದ ಉದಾಹರಣೆಗಳು ತುಂಬಾ ಉಂಟು.
ಹಾ ಹಾ ಯಾವುದು
ಎಲ್ಲ ಒಟ್ಟಿಗೆ ಹೇಳುವುದ ಒಂದೊಂದು ಹೇಳ್ಬೇಕು ನಿಂಗೆ?
ನಿಮ್ಮ ಅನುಕೂಲ.
ಅಲ್ಲ, ಯಾಕಂದ್ರೆ ನಿನಗೆ ಅರ್ಥ ಆಗ್ಬೇಕಲ್ಲ.
ನನಗೆ ನೀವು ಹೇಗೆ ಮಾತಾಡಿದ್ರೂ ಅರ್ಥ ಆಗ್ತದೆ.
ಆಗ್ತದ?
ಯಾಕೆಂದ್ರೆ ನಾನೊಮ್ಮೊಮ್ಮೆ ಮಾತಾಡೋದು ನನಗೆ ಅರ್ಥ ಆಗೋದಿಲ್ಲ.
ಹೌದಾ? ಬಹಳ ಕಷ್ಟ.
ಮತ್ತೆ ನೀ ಎಂತ ಹೇಳಿದ್ರು ಅವನಿಗೆ ಅರ್ಥ ಆಗೋದು ಅರ್ಥ ಆಗ್ತದೆ.
ಹೌದೌದು,
ಅರ್ಥ ಆಗುದು ಅರ್ಥ ಆಗ್ತದೆ.
ಯಾಕೆಂದ್ರೆ ಅವರೊಟ್ಟಿಗಿದ್ದೇನೆ.
ಹ್ಮ್ ತಮಾಸುರನಿಗಾಗಿ ಮತ್ಸ್ಯ ರೂಪವನ್ನು ಆ ದಾನವನ್ನ ಕೊಲ್ಲುವುದಕ್ಕೆ ಮತ್ಸ್ಯಾವತಾರಿಯಾಗಿ ರೆಕ್ಕೆಯಿಂದಲೇ ಬಡಿದು ಕೊಂದರು.
ಹ್ಮ್ ಸರಿ. ಹ್ಮ್ ಹಾ ಹ್ಮ್
ಈ ಸುದರ್ಶನನನ್ನ ಬಳಸಿಕೊಳ್ಳೇ ಇಲ್ಲ.
ಹಾಗೆ ಎಷ್ಟು ಅವತಾರ?
ಮೊದಲನೆಯದು
ಅಲ್ಲ, ಎಷ್ಟು ಅವತಾರ?
ಮತ್ಸ್ಯಾವತಾರ.
ಹಾ
ಮತ್ಸ್ಯಾವತಾರ ಒಂದು, ಮಂದಾರೋದ್ಧರಣಕ್ಕಾಗಿ ಕೂರ್ಮಾವತಾರ, ಹಿರಣ್ಯಾಕ್ಷನಿಗಾಗಿ ವರಹಾವತಾರ, ಹಿರಣ್ಯ ಕಶ್ಯಪಿಗಾಗಿ ನರಸಿಂಹಾವತಾರ, ಬಲಿಚಕ್ರವರ್ತಿಗಾಗಿ ವಾಮನಾವತಾರ.
ಹ್ಮ್ ಹ್ಮ್ ಎರಡು, ಮೂರು, ನಾಲ್ಕು, ಹಾ ಹಾ
ಇಷ್ಟನ್ನ ಎತ್ತಿ ಆಯುಧವನ್ನ ಬಳಸಿಕೊಳ್ಳದೆ ಮಹತ್ ಕಾರ್ಯವನ್ನ ಮಾಡಿದವರು.
ಹಾ ಅಮ್ಮ ಈಗ
ಹ್ಮ್
ಸುದರ್ಶನ, ಲಕ್ಷ್ಮಿ,
ಓ
ಹ್ಮ್
ಒಬ್ಬ ನಾಲಿಗೆ ಆಡಿಸ್ಲಿಕ್ಕೆ ಬರುವ ಒಬ್ಬ ಇದ್ದಾನೆ ಎನ್ನುವುದನ್ನೇ ಮರೆತು ನೀವಿಬ್ರು ಮಾತಾಡ್ತಾ ಇರೋದ ಈಗ.
ಅಮ್ಮ ಎಂತ ಅನಾಹುತ ಆಯ್ತು ನೋಡಿ.
ಹ?
ಏನು?
ಆಗ ಅವರಲ್ಲಿ ಮಾತಾಡಿದ್ರಿ ನೀವು, ಈಗ ಅವರನ್ನು ಬಿಟ್ಟು ನೀವೊಬ್ಬರೇ ಮಾತಾಡ್ತಾ ಇದ್ದೀರಿ.
ಹ್ಮ್
ಅಮ್ಮ ಮಾತಾಡ್ಲಿಕ್ಕೆ ಅವಕಾಶ ಕೊಡದಾಗಿದ್ದು ನಾನು ಕೊಡ್ತೇನೆ ಈಗ.
ಇಲ್ಲವೇ ಇಲ್ಲ, ನನಗೆ ನೀವಿಬ್ಬರೂ ಬೇಕು, ಇಬ್ಬರೂ ಮಾತಾಡಬೇಕು.
ಹಾ ಹ್ಮ್ ಅಮ್ಮ
ಈಗ ಅವಳಷ್ಟಕ್ಕೆ ಅವಳು ಹೇಳುದು ನಾನು ಹೇಳಿದ್ದೇ ಸರಿ ಅಂತ.
ಅಮ್ಮ ನೀವು ಪ್ರಶ್ನೆ ಕೇಳ್ತೀರಿ, ನಾನು ಉತ್ತರ ಕೊಡುವುದು, ಥಟ್ಟ ಅಂತ ನಾನು ಹೇಳಬೇಕು.
ಹ್ಮ್ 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 ಹ್ಮ್
ಈಗ ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಒಬ್ಬ ನಿರ್ಣಾಯಕ ಬೇಡವಾ?
ಬೇಕೇ ಬೇಕು,
ಅದು ಸರಿಯಾದ ನಿರ್ಣಾಯಕ ಬೇಡವಾ?
ಬೇಕೇ ಬೇಕು.
ಪಾಪ ಅವರು ಹೇಳ್ತಾ ಇದ್ದಾರೆ ನಾಲ್ಗೆ ಆಡಿಸ್ಲಿಕ್ಕೆ ನನಗೂ ಬರ್ತದೆ ಅಂತ ಹೇಳಿ.
ಯಾಕೆ ಹೇಳು?
ಹಾ ಹಾ ಹಾ
ಈಗ ಸುದರ್ಶನ ನೀ ಹೇಳು, ಅವಳು ಹೇಳಲಿ, ನಿಮ್ಮಿಬ್ಬರ ಬಗ್ಗೆ ನನಗೆ ವ್ಯತ್ಯಾಸ ಉಂಟು?
ನನಗೊಬ್ಬ ನಿರ್ಣಾಯಕ ಒಳ್ಳೆಯವ್ರು ಬೇಕು. ಯಾಕೆ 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 ಗೊತ್ತಾ?
ಹೌದು, ಯಾಕೆ? ಹಾ,
ಒಂದು ಕತೆ ನೆನಪಾಗುದು ನನಗೆ.
ನಿಮಗೆಲ್ಲ ಒಂದೊಂದು ಕತೆ ನೆನಪು ಅಲ್ಲ, ನನಗನ್ಸುದೇನು ಗೊತ್ತುಂಟು?
ಹಾ
ಇಷ್ಟೊತ್ತಿನಾಗ ಎಲ್ಲರೂ ಹೇಳುವುದು ನೀವೇ ಹೆಚ್ಚು ಮಾತಾಡ್ತೀರಿ, ನೀವೇ ಹೆಚ್ಚು. ಈಗ ನಾನು ಅದನ್ನು ಹೇಳುವುದರಿಂದ ಎಷ್ಟೋ ಕಡಿಮೆ ಮಾಡಿದ್ದೇನೆ, ನಾ ಕಡಿಮೆ ಮಾಡಿ ನೀವೆಲ್ಲ ಸ್ವಲ್ಪ ಹೆಚ್ಚು ಮಾಡಿದ್ದೀರಿ ಅಂತದ.
ಹಾ ಹೌದು, ನೀವು ಸಾಕು ಕಡಿಮೆ ಮಾಡಿ, ನಾವು ಹೆಚ್ಚು ಮಾಡ್ತೇವೆ.
ಹೌದು, ಹಾ
ಯಾಕೆ ಗೊತ್ತಾ? ಅಣ್ಣ ತಮ್ಮಂದಿರಿವರು ದೇವಸ್ಥಾನದ ಅರ್ಚಕರು.
ಹಾ
ತೀರ್ಥ ಕೊಡುವ ವಿಷಯದಲ್ಲಿ ಅಣ್ಣ ತಮ್ಮನಿಗೂ ಗಲಾಟೆ ಆಯಿತು.
ಹ್ಞೂ ಹ್ಞೂ
ಆ ತೀರ್ಮಾನ ಎನ್ನುವುದು ನ್ಯಾಯಾಧೀಶರ ಬಳಿ ಹೋಯಿತು.
ಹ್ಞೂ
ನ್ಯಾಯಾಧೀಶರಲ್ಲಿ ಪ್ರಶ್ನೆ ಇಟ್ಟರು, ನಾನು ಹಿರಿಯಾತ, ನಾನು ಮೊದಲಿಂದಲೂ ತೀರ್ಥ ಕೊಡ್ತಾ ಇದ್ದೇನೆ ದೇವಸ್ಥಾನದಲ್ಲಿ, ನಾನು ತೀರ್ಥ ಕೊಡಬೇಕು.
ಹ್ಞೂ
ತಮ್ಮನು ಅದೇ ಉತ್ತರಿಸಿದ.
ಹ್ಞೂ
ಆಗ ನಿರ್ಣಾಯಕರು ಹೇಳಿದ್ರಂತೆ, ದೇವರೇ, ಅಣ್ಣ ತಮ್ಮಂದಿರಲ್ಲಿ ಯಾರು ತೀರ್ಥ ಕೊಡಬೇಕು, ಯಾರು ತೀರ್ಥ ಕೊಡುವುದು ಬೇಡ ಎನ್ನುವುದನ್ನ ನಾನು ಉತ್ತರ ಕೊಡ್ತೇನೆ, ನಾನು ತೀರ್ಮಾನ ಕೊಡ್ತೇನೆ.
ಹ್ಞೂ ಹ್ಮ್ ಹ್ಮ್
ತಮ್ಮ ತೀರ್ಥ ಅಂದ್ರೆ ಎಂಥದ್ದು?
ಹ್ಮ್ ನಾವು ತೀರ್ಥವೇ ಗೊತ್ತಿಲ್ಲದವರ ಹತ್ರ ಹೋಗಿ ಪ್ರಶ್ನೆ ಕೇಳಿದ್ದದು.
ಈಗ ನನ್ನದು ಹಾಗೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಜಾಗ್ರತನ ಅದೇ.
ಪುಣ್ಯಾತ್ಮ, ನನಗೊಂದು ಗೊತ್ತುಂಟಂತಾದ್ರೂ ಒಪ್ಪದೇ ಅಲ್ಲ ನೀನು.
ಹಾ, ಹೌದೌದೌದು.
ಹಾ ಹಾ
ಈಗ ಇಲ್ಲಿ ನಾನು ಮಗ, ನಾ ಮಗನೇ ಅಲ್ಲ ಎಂಬ ಭಾವನೆಯ ಹೊಯ್ಲಿಗೆ ನೀವು ಸಿಲುಕಬೇಕು.
ಅಲ್ಲ ಗೊತ್ತಾಯ್ತು, ನೀ ನೀ ಮಗನೇ ಅಲ್ಲ.
ಹೌದಾ? ಅವರು ನಿಮ್ಮ ಹೆಂಡತಿ, ಅವರು ನಿಮ್ಮ ಹೆಂಡತಿ ಅಲ್ಲ.
ಹಾ ಅಂದುಕೊಳ್ಳುವ.
ನಮ್ದು ಯಾಕೆ ಅಲ್ಲ ಅಂತ ಬಿಡ್ತೀರಿ, ಅವ್ರು ಹೊಂದ್ಕೊಳ್ಳೋದು ಯಾಕೆ?
ಅದು ಹೀಗೆ ಮತ್ತೆ ಒಂದು ಎಲ್ಲರಲ್ಲಿ ಒಂದೇ ಹೇಳುದಾ?
ಅದ ಅದ
ಈ ತೀರ್ಮಾನಕ್ಕೆ ಮಾತ್ರ
ಮತ್ತೆ ಅವ್ರು ಹೇಳಲಿಕ್ಕೆ ಶಬ್ದವೇ ಇಲ್ಲ ಅವನಲ್ಲಿ ಅಂತ ಆಗೋದು ಬೇಡ ಅಲ್ಲ.
ಆಗಲ್ಲ. ಹಾಗಿದ್ರೆ ಎರಡು ಎರಡು ಒಪ್ಕೊಳ್ಳಿ.
ಅದಕ್ಕೆ ನೀನು ಮಗನೇ ಅಲ್ಲ, ಅವನ ಹೆಂಡತಿ ಅಲ್ಲ ಅಂತ ಒಪ್ಪಿಕೊಳ್ಳುವ ಅಲ್ಲ ಮಾತದು.
ಆ ಅವಳು ಹೆಂಡತಿ ಅಲ್ಲ. ಈ ಕುಂಕಿನ ಮಾತು ಬೇಡ. ಈಗ ನಿರ್ಣಾಯಕರಲ್ಲಿ ಯಾವುದೇ ಬಗೆಯ ಒಂದು ರೀತಿಯಲ್ಲಿ ಇರಬಾರ್ದು.
ಈಗ ನಾನು ವೈಕುಂಠಾಧಿಪತಿಯೋ, ನನಗೆ ರಾಗದ್ವೇಷದಲ್ಲಿ ವ್ಯತ್ಯಾಸ ಇಲ್ಲ.
ಹಾ, ಹಾಗಾದ್ರೆ
ಹಾಗಾದ್ರೆ ನಿಮ್ಮಿಬ್ಬರಲ್ಲಿ ವಾದ ನಡೀಲಿ, ಯಾರದ್ದು ಸತ್ಯ ಉಂಟು ನಾನು ಸರಿ ನಿರ್ಣಯ ಕೊಡ್ತೇನೆ.
ಹಾ ಹಾ ನೀವು ನಿರ್ಣಾಯಕರು ಅವರೇ
ನಿರ್ಣಾಯಕರು ಇವ್ರಿ. ಹ್ಮ್
ಹಾ
ಆಗ್ಬಹುದು. ಸರಿಯಾದ ನಿರ್ಣಯ ನಿಮ್ಮಲ್ಲಿ ನಿಮ್ಮಿಂದ ಕೊಡಲು ಪಡ್ತದೆ ಎಂಬ ವಿಶ್ವಾಸಕ್ಕೆ ತಳೆದು ಪ್ರಾರಂಭ ಮಾಡ್ತೇನೆ.
ಹಾ ಹಾ ಸರಿ ಸರಿ ಸರಿ.
ಅಮ್ಮ, ಯಾವುದರಿಂದ ಪ್ರಾರಂಭ ಮಾಡುವ ಈಗ?
ಮೊದಲಿನಿಂದ ಮತ್ಸ್ಯ.
ಯಾವ ಮತ್ಸ್ಯ?
ಹಾ.
ಬನ್ನಿ ಕೂತ್ಕೊಳ್ಳಿ, ಹೇಳ್ತೇನೆ ಈಗ.